ಇಂದು ನಾವು ಏನು ನೋಡಲಿದ್ದೇವೆ ಎಂಬುದನ್ನು ನೋಡೋಣ. ನಾವು ನಾಶಪಡಿಸಿದ ಎಲ್ಲವೂ. ಹಾಗಾದರೆ ಕಥೆಯ ಆರಂಭದಲ್ಲಿ ಕಪ್ಪು ದ್ರವದೊಳಗಿಂದ ಒಂದು ಹುಡುಗಿ ಹೊರಬರುತ್ತಾಳೆ. ಅವಳ ಹೆಸರು ಇಸ್ಲಿ. ನಂತರ ಯಾರೋ ಅವಳಿಗೆ ಸ್ನಾನ ಮಾಡಿಸಿ, ಮೇಕಪ್ ಹಾಕಿಸಿ ಮಲಗಿಸಿ ಬಿಡುತ್ತಾರೆ. ಎಶ್ಲಿ ಎಚ್ಚರವಾಗುವಾಗ ಅವಳ ಮುಂದೆ ಒಬ್ಬ ಹುಡುಗ ಕುಳಿತಿರುತ್ತಾನೆ. ಅವನ ಹೆಸರು ಸ್ಪೆನ್ಸರ್. ಅವನು ಎಸ್ಲಿಗೆ ಕೇಳುತ್ತಾನೆ, ನೀನು ಚೆನ್ನಾಗಿದ್ದೀಯಾ? ಎಸ್ಲಿ ಹೇಳುತ್ತಾಳೆ, ಅದನ್ನ ಬಿಡು, ನೀನು ಯಾರು ಮತ್ತು ನಾನು ಎಲ್ಲಿದ್ದೇನೆ? ಅವನು ಹೇಳುತ್ತಾನೆ, ನೀನು ನನ್ನ ಮನೆಯಲ್ಲಿ ಇದ್ದೀಯೇ. ಈಗ ಎಸ್ಲಿಗೆ ತಂಪು ಅನಿಸುತ್ತದೆ. ಸ್ಪೆನ್ಸರ್ ಅವಳಿಗೆ ಹೊದಿಕೆ ಕೊಡುತ್ತಾನೆ ಮತ್ತು ನಂತರ ವೈನ್ ತಂದು ಕೊಡುತ್ತಾನೆ. ಅವನು ಹೇಳುತ್ತಾನೆ, ನೀನು ವೈನ್ ತುಂಬಾ ಇಷ್ಟಪಡುತ್ತೀಯೇ. ಆದರೆ ಸಮಸ್ಯೆ ಏನೆಂದರೆ ಎಸ್ಲಿಗೆ ಏನೂ ನೆನಪಿಲ್ಲ. ಅವಳು ಕೇಳುತ್ತಾಳೆ, ನೀನು ಯಾರು? ಸ್ಪೆನ್ಸರ್ ಕೇಳುತ್ತಾನೆ, ನಿನಗೆ ನಿಜವಾಗಿಯೂ ಏನೂ ನೆನಪಿಲ್ಲವೇ? ಕನಿಷ್ಠ ನಾನು ಮತ್ತು ನೀನು ಹೇಗೆ ಭೇಟಿಯಾದೆವು ಎಂಬುದು ನಿನಗೆ ನೆನಪಿರಬೇಕು. ಎಶ್ಲೆ ಯಾವುದೇ ಉತ್ತರ ಕೊಡುತ್ತಾಳೆ ಮತ್ತು ಅದೇ ಕ್ಷಣ ಸ್ಪೆನ್ಸರ್ ಅವಳನ್ನು ಕೆಳಗೆ ತಳ್ಳುತ್ತಾನೆ, ಅವಳ ಗಂಟಲು ಹಿಸುಕುತ್ತಾನೆ ಮತ್ತು ಅವಳನ್ನು ಕೊಂದುಹಾಕುತ್ತಾನೆ. ನಂತರ ಅವನು ಆ ಶವವನ್ನು ಎಳೆದೊಯ್ದು ಹೊರಗಿನ ಒಂದು ಟ್ಯಾಂಕ್ಗೆ ಹಾಕಿಬಿಡುತ್ತಾನೆ ಮತ್ತು ಆಗ ಅಲ್ಲಿ ಒಂದು ಕಾರು ಬರುತ್ತದೆ. ಅದರಲ್ಲಿ ಸ್ಪೆನ್ಸರ್ನ ತಾಯಿ ವಿಕ್ಟೋರಿಯಾ ಇರುತ್ತಾಳೆ. ಅವಳು ಮನೆಗೆ ಒಳಗೆ ಬರುತ್ತಾಳೆ. ಆಗ ಸ್ಪೆನ್ಸರ್ ಹೇಳುತ್ತಾನೆ, ಅಮ್ಮ, ಅವಳ ಕೆಲಸ ಮುಗಿಯಿತು. ಅದಕ್ಕೆ ವಿಕ್ಟೋರಿಯಾ ಟೇಬಲ್ ಮೇಲೆ ನೋಟ್ಬುಕ್ ಇಟ್ಟು, ಈಗ ನಿನ್ನ ಮನಸ್ಸು ಹೇಗಿದೆ ಹೇಳು, ನಿನಗೆ ಯಾವ ಭಾವನೆ ಬರುತ್ತಿದೆಯೋ ಅದನ್ನು ಈ ನೋಟ್ಬುಕ್ನಲ್ಲಿ ಬರೆಯು ಎಂದು ಹೇಳುತ್ತಾಳೆ. ಅದಕ್ಕೆ ಸ್ಪೆನ್ಸರ್ ಕೋಪದಲ್ಲಿ, ನಾನು ಅದನ್ನು ಬರೆಯುತ್ತೇನೆ, ಆದರೆ ಈಗಲೇ ಹೇಳುತ್ತೇನೆ, ಆ ಹುಡುಗಿಯನ್ನು ನೋಡಿದಾಗ ನನಗೆ ಯಾವುದೇ ಭಾವನೆ ಬಂದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ನೇಹಿತರೆ, ವಿಕ್ಟೋರಿಯಾ ಒಬ್ಬ ಜೆನೆಟಿಕ್ ರಿಸರ್ಚ್ ಸೈಂಟಿಸ್ಟ್ ಆಗಿದ್ದಾಳೆ. ಅವಳಿಗೆ ಸ್ವಂತ ಲ್ಯಾಬ್ ಇದೆ. ಅಲ್ಲಿ ನಾವು ಸಿನಿಮಾದ ಆರಂಭದಲ್ಲಿ ನೋಡಿದ ಕಪ್ಪು ದ್ರವ, ಬ್ಲ್ಯಾಕ್ ಲಿಕ್ವಿಡ್ ಇದೆ. ಮತ್ತು ಈ ಕತೆ ಬಹಳ ಭವಿಷ್ಯದಲ್ಲಿ ನಡೆಯುತ್ತಿದೆ. ಅಂದರೆ ಇಲ್ಲಿ ತುಂಬಾ ಹೈಟೆಕ್ ಉಪಕರಣಗಳನ್ನು ಇಡಲಾಗಿದೆ. ಆಗ ವಿಕ್ಟೋರಿಯಾ ತನ್ನ ಉಪಕರಣಗಳನ್ನು ಬಳಸುತ್ತಾಳೆ. ಅವಳಿಗೆ ಕೆಲವು ರಿಪೋರ್ಟ್ಗಳು ತೋರಿಸಲಾಗುತ್ತವೆ ಮತ್ತು ಅವು ಕೂಡ ಹೋಲೋಗ್ರಾಮ್ ರೂಪದಲ್ಲಿರುತ್ತವೆ. ಅಷ್ಟರಲ್ಲಿ ಸ್ಪೆನ್ಸರ್ ಆ ನೋಟ್ಬುಕ್ ಅನ್ನು ಒಳಗೆ ತಳ್ಳುತ್ತಾನೆ, ಆದರೆ ಅದರಲ್ಲಿ ಅವನು ಏನೂ ಬರೆಯಿಲ್ಲ. ಅವತ್ತು ವಿಕ್ಟೋರಿಯಾಗೆ ಅವಳ ಗಂಡನಾದ ಸ್ಪೆನ್ಸರ್ನ ಅಪ್ಪನ ಕಾಲ್ ಬರುತ್ತದೆ. ಅವನ ಹೆಸರು ಪಾರ್ಕರ್. ಇದು ಸಾಮಾನ್ಯ ಕಾಲ್ ಅಲ್ಲ, ಏಕೆಂದರೆ ವಿಕ್ಟೋರಿಯಾ ತನ್ನ ತಲೆಯ ಮೇಲೆ ಒಂದು ಸಣ್ಣ ಚಿಪ್ ಅನ್ನು ಫಿಕ್ಸ್ ಮಾಡುತ್ತಾಳೆ ಮತ್ತು ಮುಂದಿನ ಕ್ಷಣ ಅವಳ ಚೇತನತೆ ಡಿಜಿಟಲ್ ಲೋಕಕ್ಕೆ ಟೆಲಿಪೋರ್ಟ್ ಆಗುತ್ತದೆ. ಅದು ನೋಡಲು ಹೀಗೆ ಅನಿಸುತ್ತದೆ, ಅವಳು ಸ್ವತಃ ಪಾರ್ಕರ್ ಬಳಿ ಹೋಗಿ ಅವನೊಂದಿಗೆ ಮಾತನಾಡುತ್ತಿರುವಂತೆ. ಈ ರೀತಿಯ ಡಿಜಿಟಲ್ ಜಗತ್ತಿನಲ್ಲಿ ಇವರ ಸಂಭಾಷಣೆ ನಡೆಯುತ್ತದೆ. ಪಾರ್ಕರ್ ಕೇಳುತ್ತಾನೆ, ಏನಾದರೂ ಸುಧಾರಣೆ ಆಗಿದೆಯಾ? ವಿಕ್ಟೋರಿಯಾದ ಮಗನಲ್ಲಿ ಯಾವುದೇ ಸುಧಾರಣೆಯಾಗಿಲ್ಲ. ಮೇಲಾಗಿ ಆ ಹುಡುಗಿಯನ್ನು ಕೂಡ ಅವನು ಕೊಂದಿದ್ದಾನೆ. ಅದಕ್ಕೆ ಪಾರ್ಕರ್ ಹೇಳುತ್ತಾನೆ, ನೀನು ಯಾಕೆ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದಿಲ್ಲ, ಅವನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗು ಎಂದು. ಆದರೆ ವಿಕ್ಟೋರಿಯಾ ಕೂಡ ಹೇಳುತ್ತಾಳೆ, ನನಗೆ ಬೇಡ, ನನಗೆ ಸಂಪೂರ್ಣ ನಂಬಿಕೆ ಇದೆ, ನಾನು ನನ್ನ ಮಗನನ್ನು ಸರಿಪಡಿಸಬಹುದು ಎಂದು. ಇದಕ್ಕಾಗಿ ನನಗೆ ಲಕ್ಷ ಬಾರಿ ಪ್ರಯತ್ನಿಸಬೇಕಾದರೂ ನಾನು ಮಾಡುತ್ತೇನೆ. ಈಗ ಮುಂದಿನ ದೃಶ್ಯದಲ್ಲಿ ಮತ್ತೆ ಆ ಕಪ್ಪು ದ್ರವದಿಂದ ಮತ್ತೊಬ್ಬ ಹುಡುಗಿ ಹೊರಬರುತ್ತಾಳೆ. ಆಕೆ ಬೇರೆ ಯಾರೂ ಅಲ್ಲ, ಸತ್ತಿದ್ದ ಎಶ್ಲೆ. ವಿಕ್ಟೋರಿಯಾ ಎಶ್ಲೆಯನ್ನು ಸ್ನಾನ ಮಾಡಿಸಿ ಅವಳಿಗೆ ಮೇಕಪ್ ಮಾಡಿ ಹಾಸಿಗೆಯ ಮೇಲೆ ಮಲಗಿಸುತ್ತಾಳೆ. ಆ ಹಾಸಿಗೆಯ ಪಕ್ಕದಲ್ಲೇ ಸ್ಪೆನ್ಸರ್ ಇರುತ್ತಾನೆ. ಅವನು ಅಲ್ಲಿ ಫಿಕ್ಸ್ ಮಾಡಿದ ಕ್ಯಾಮೆರಾವನ್ನು ನೋಡುತ್ತಾನೆ. ಅದರಿಂದ ವಿಕ್ಟೋರಿಯಾ ನೋಡುತ್ತಿದ್ದಾಳೆ. ಎಶ್ಲೆ ಕಣ್ಣು ತೆಗೆಯುತ್ತಾಳೆ. ಆಗ ಕೇಳುತ್ತಾಳೆ, ನಾನು ಇಲ್ಲಿದ್ದೇನೆ. ಸ್ಪೆನ್ಸರ್ ಹೇಳುತ್ತಾನೆ, ನೀನು ನನ್ನ ಮನೆಯಲ್ಲಿ ಇದ್ದೀಯಾ, ನೀನು ನನ್ನನ್ನು ಗುರುತಿಸುತ್ತೀಯಾ? ಆದ್ದರಿಂದ ಆಶ್ಲೀನಾ ಉತ್ತರಿಸುತ್ತಾಳೆ. ಸ್ಪೆನ್ಸರ್ ಮತ್ತೆ ಕೇಳುತ್ತಾನೆ, ನೀನು ನನ್ನನ್ನು ಯಾಕೆ ಗುರುತಿಸಲ್ಲ? ಇದು ನೋಡಿ ವಿಕ್ಟೋರಿಯಾಗೆ ಟೆನ್ಷನ್ ಆಗಲು ಶುರುವಾಗುತ್ತದೆ. ಎಶ್ಲೆಗೆ ಏನು ನಡೆಯುತ್ತಿದೆ ಎಂಬುದು ಅರ್ಥವಾಗುವುದಿಲ್ಲ ಮತ್ತು ಅವಳು ಸ್ಪೆನ್ಸರ್ನನ್ನು ನೋಡಿ ಭಯಪಡುವಳು. ಅವಳು ಹೊರಗೆ ಹೋಗಲು ಪ್ರಯತ್ನಿಸುತ್ತಾಳೆ, ಆದರೆ ಸ್ಪೆನ್ಸರ್ ಅವಳನ್ನು ಹಿಡಿದು ಅವಳ ಗಂಟಲು ಹಿಸುಕಿಕೊಂಡು ಕೊಂದು ಬಿಡುತ್ತಾನೆ. ನಂತರ ಅವನು ಕ್ಯಾಮೆರಾವನ್ನು ಸ್ವಲ್ಪ ಮುರಿದು ಎಶ್ಲೆಯ ಶವವನ್ನು ಎಳೆದುಕೊಂಡು ಹೊರಗೆ ತೆಗೆದುಕೊಂಡು ಹೋಗುತ್ತಾನೆ. ಈಗ ಕತೆ ಹಿಂದುಳಿದ ಕಾಲಕ್ಕೆ ಹೋಗುತ್ತದೆ. ಸ್ಪೆನ್ಸರ್ನಿಂದ ಸ್ವಲ್ಪ ದೂರ ಬೇರೆ ಒಂದು ಸ್ಥಳದಲ್ಲಿ ಆಗಾಗ್ಗೆ ಒಂದು ಕಾರು ಬರುತ್ತದೆ.
ಒಬ್ಬ ವ್ಯಕ್ತಿ ಒಂದು ಹುಡುಗಿಯನ್ನು ಕಾರಿನಿಂದ ಇಳಿಸಿ, ಇನ್ನು ಮುಂದೆ ನಿನ್ನ ಮತ್ತು ನನ್ನ ನಡುವೆ ಯಾವುದೇ ಸಂಬಂಧ ಇರಲ್ಲ, ಅರ್ಥವಾಯಿತಾ? ಮತ್ತೆ ನನಗೆ ಕಾಣಿಸಬೇಡ ಎಂದು ಹೇಳುತ್ತಾನೆ. ಅವನು ಅಲ್ಲಿಂದ ಹೋಗಿಬಿಡುತ್ತಾನೆ. ಆ ಹುಡುಗಿ ತುಂಬಾ ಕೋಪದಲ್ಲಿ, ನೀನು ಕೂಡ ನನಗೆ ಎಲ್ಲಾದರೂ ಕಾಣಿಸಿದರೆ ನಿನ್ನ ಮುಖ ಮುರಿದು ಬಿಡುತ್ತೇನೆ ಎಂದು ಹೇಳುತ್ತಾಳೆ. ಇದೇ ಅವಳ ಸ್ನೇಹಿತರು ಮತ್ತು ಸ್ಪೆನ್ಸರ್ ಮೊದಲ ಬಾರಿ ಎಸ್ಲೆಯನ್ನು ನೋಡುತ್ತಾನೆ. ಅದೇ ರೀತಿ ಆಗ ಸ್ಪೆನ್ಸರ್ಗೆ ವ್ಯಾಕ್ಟೋರಿಯಾದಿಂದ ಮೆಸೇಜ್ ಬರುತ್ತದೆ. ಮಗನೇ, ನೀನು ನನ್ನಿಂದ ಕೇವಲ 1 ಮೀಟರ್ ದೂರದಲ್ಲಿದ್ದೀಯಾ, ಸರಿ, ಕಾಲ್ನಡಿಗೆಯಲ್ಲಿ ಬಾ, ಅಂಧಕಾರವಾಗುವ ಮೊದಲು ಮನೆಗೆ ಹಿಂತಿರುಗು. ಈಗ ಸ್ಪೆನ್ಸರ್ ಎಸ್ಲೆಯ ಬಳಿಗೆ ಹೋಗಿ, ನನ್ನ ಹೆಸರು ಸ್ಪೆನ್ಸರ್, ನಾನು ಹತ್ತಿರದ ಪಟ್ಟಣದಲ್ಲಿ ವಾಸಿಸುತ್ತೇನೆ. ನೀನು ಹೋಗುತ್ತಿರುವ ದಿಕ್ಕು ತಪ್ಪಾಗಿದೆ, ಆ ಕಡೆಗೆ ಯಾವ ಹೈವೇ ಇಲ್ಲ, ಪಟ್ಟಣವೂ ಇಲ್ಲ, ನನ್ನ ಜೊತೆಗೆ ಈ ದಿಕ್ಕಿನಲ್ಲಿ ಬಾ, ನನ್ನ ಪಟ್ಟಣ ಬರುತ್ತದೆ ಎಂದು ಹೇಳುತ್ತಾನೆ. ಎಶ್ಲೆ ಹೇಳುತ್ತಾಳೆ, ಸರಿ, ನಾನು ಕೂಡ ನಿನ್ನ ಪಟ್ಟಣಕ್ಕೆ ಬರುತ್ತೇನೆ. ಇಬ್ಬರೂ ಪಟ್ಟಣದ ಕಡೆಗೆ ನಡೆಯಲು ಪ್ರಾರಂಭಿಸುತ್ತಾರೆ. ಆ ಸಮಯದಲ್ಲಿ ಎಶ್ಲೆ ಹೇಳುತ್ತಾಳೆ, ನನಗೆ ತುಂಬಾ ಚಳಿಯಾಗುತ್ತಿದೆ. ಸ್ಪೆನ್ಸರ್ ಅವಳಿಗೆ ತನ್ನ ಕೋಟ್ ಕೊಡುತ್ತಾನೆ. ನಂತರ ಇಬ್ಬರೂ ಸ್ಪೆನ್ಸರ್ ಮನೆಗೆ ಹೋಗುತ್ತಾರೆ. ಎಶ್ಲೆ ಹೇಳುತ್ತಾಳೆ, ನಿನ್ನ ಮನೆ ತುಂಬಾ ಚೆನ್ನಾಗಿದೆ, ನೀನು ಒಬ್ಬನೇ ಇರುತ್ತೀಯಾ? ಅವನು ಹೇಳುತ್ತಾನೆ, ನಾನು ಮತ್ತು ನನ್ನ ಅಮ್ಮ ಇಲ್ಲಿ ವಾಸಿಸುತ್ತೇವೆ. ನನ್ನ ಅಮ್ಮ ಜೆನೆಟಿಕ್ ರಿಸರ್ಚ್ ಸೈಂಟಿಸ್ಟ್ ಆಗಿದ್ದಾರೆ ಮತ್ತು ಅದೇ ರೀತಿಯ ಕೆಲಸ ಮಾಡುತ್ತಾರೆ. ನಂತರ ಎಸ್ಲೆ ಸ್ಪೆನ್ಸರ್ನ ಚಿತ್ರಕಲೆಗಳನ್ನು ನೋಡಿ ಅವನನ್ನು ತುಂಬಾ ಹೊಗಳುತ್ತಾಳೆ ಮತ್ತು ನನಗೂ ಆರ್ಟ್ನಲ್ಲಿ ತುಂಬಾ ಆಸಕ್ತಿ ಇದೆ ಎಂದು ಹೇಳಿ ತನ್ನ ಕೈಗಳನ್ನು ತೋರಿಸುತ್ತಾಳೆ. ನಂತರ ಇಬ್ಬರೂ ಒಟ್ಟಿಗೆ ನೃತ್ಯ ಮಾಡತೊಡಗುತ್ತಾರೆ ಮತ್ತು ಸ್ಪೆನ್ಸರ್ಗೆ ಎಶ್ಲೆ ತುಂಬಾ ಇಷ್ಟವಾಗುತ್ತಾಳೆ. ಆದರೆ ಎಶ್ಲೆ ಹೇಳುತ್ತಾಳೆ, ದಯವಿಟ್ಟು ಕೈ ಎತ್ತಬೇಡಿ, ಇಷ್ಟು ಬೇಗ ಏನು ಅಗತ್ಯ, ಇತ್ತೀಚೆಗೆ ಮಾತ್ರ ಭೇಟಿಯಾಗಿದ್ದೇವೆ. ಆದರೆ ಸ್ಪೆನ್ಸರ್ ಗೆಳೆಯನಂತೆ ಇದ್ದರು ಅವನು ಸೈಕೋ ಆಗಿದ್ದರಿಂದ ಅವನಿಗೆ ನಿರಾಕರಣೆಯ ಅನುಭವವೇ ಇಲ್ಲ. ಹಾಗಾಗಿ ಅವನು ಎಶ್ಲೆಯ ಕಂಠವನ್ನು ಹಿಸುಕಿಕೊಂಡು ಅವಳನ್ನು ಕೊಂದು ಹಾಕುತ್ತಾನೆ. ಆಗ ವಿಕ್ಟೋರಿಯಾ ಮನೆಗೆ ಬರುವಾಗ ಎಶ್ಲೆಯ ಅಂತಿಮ ಸ್ಥಿತಿಯನ್ನು ನೋಡಿ ಆಘಾತಕ್ಕೊಳಗಾಗುತ್ತಾಳೆ ಪೂರ್ಣವಾಗಿ ಮತ್ತು ಸ್ಪೆನ್ಸರ್ ಮೇಲೆ ಕೂಗುತ್ತಾಳೆ, ನಾನು ಭಾವಿಸಿದ್ದೆ ನೀನು ಬದಲಾಗಿದ್ದೀಯೇ, ಆದರೆ ನೀನು ಮತ್ತೆ ಶುರು ಮಾಡಿದ್ದೀಯೇ ಮಗನೇ. ಅವನು ಹೇಳುತ್ತಾನೆ, ಅಮ್ಮ, ನನಗೆ ಈ ಹುಡುಗಿ ತುಂಬಾ ಇಷ್ಟ ಆಯಿತು, ಆದರೆ ಗೊತ್ತಾ, ಅವಳು ನನ್ನನ್ನು ನಿರಾಕರಿಸಿದರು. ನನಗೆ ತುಂಬಾ ಕೋಪ ಬಂತು, ನಾನು ಅವಳನ್ನು ಕೊಂದು ಹಾಕಿದೆ. ಈಗ ಅವಳನ್ನು ನನಗೆ ಮತ್ತೆ ಬೇಕು. ವಿಕ್ಟೋರಿಯಾ ಹೇಳುತ್ತಾಳೆ, ಅವಳನ್ನು ನೀನು ಕೊಂದು ಹಾಕಿದ್ದೀಯಲ್ಲ, ಅವಳು ಮತ್ತೆ ಹೇಗೆ ಬರುವಳು? ಹಾಗಾದರೆ ಈ ಹುಡುಗಿಯನ್ನು ಇಲ್ಲಿ ಬರುತ್ತಿರುವುದನ್ನು ಯಾರಾದರೂ ನೋಡಿದರಾ ಎಂದು ಕೇಳುತ್ತಾರೆ. ಅವನು ಹೇಳುತ್ತಾನೆ, ಇಲ್ಲ. ಹಾಗಾಗಿ ಈಗ ಎಸ್ಟೆಲ್ನ ಶವವನ್ನು ವಿಲೀನಗೊಳಿಸುವ ಬದಲು ವಿಕ್ಟೋರಿಯಾ ಒಂದು ಯೋಜನೆ ರೂಪಿಸುತ್ತಾಳೆ. ಅವಳು ಜೆನೆಟಿಕ್ಸ್ ವಿಜ್ಞಾನಿಯಾಗಿರುವುದರಿಂದ ಅವಳಿಗೆ ಎಸ್ಟೆಲ್ನ ಕ್ಲೋನಿಂಗ್ ಮಾಡಿ ಅವಳನ್ನು ಮತ್ತೆ ಜೀವಂತಗೊಳಿಸಬೇಕೆಂದು ಅನಿಸುತ್ತದೆ. ಸ್ಪೆನ್ಸರ್ ಅವಳನ್ನು ತುಂಬಾ ಪ್ರೀತಿಸುತ್ತಾನೆ. ಬಹುಶಃ ಇದರಿಂದ ಅವನ ಸೈಕೋ ಮೆಂಟಾಲಿಟಿಗೆ ಚಿಕಿತ್ಸೆ ಸಿಗಬಹುದು. ಈ ರೀತಿ ನನ್ನ ಮಗನಿಗೆ ಚಿಕಿತ್ಸೆ ಸಿಗುತ್ತದೆ ಮತ್ತು ಅವನು ಕೊಲೆ ಮಾಡುವುದಿಲ್ಲ ಎಂದು ಅವಳು ಭಾವಿಸುತ್ತಾಳೆ. ಹಾಗಾಗಿ ಸ್ನೇಹಿತರೆ, ಈ ರೀತಿ ಈ ಕಥೆ ಆರಂಭವಾಯಿತು. ಈ ಸರಣಿಯಲ್ಲಿ ವಿಕ್ಟೋರಿಯಾ ಎಶ್ಲೆಯ ಕ್ಲೋನ್ ಅನ್ನು ತಯಾರಿಸುತ್ತಾಳೆ ಮತ್ತು ಅದನ್ನು ಆ ಕಪ್ಪು ದ್ರವದಿಂದ ಹೊರತೆಗೆದುಕೊಳ್ಳುತ್ತಾಳೆ. ನಂತರ ಅದನ್ನು ಸ್ವಚ್ಛಗೊಳಿಸಿ ವಿಕ್ಟೋರಿಯಾ ಸ್ಪೆನ್ಸರ್ ಬಳಿ ಕಳುಹಿಸುತ್ತಿದ್ದರು. ಆದರೆ ಸ್ಪೆನ್ಸರ್ಗೆ ಕ್ಲೋನ್ ಎಂದಿಗೂ ಇಷ್ಟವಾಗುತ್ತಿಲ್ಲ, ಏಕೆಂದರೆ ಅದರಲ್ಲಿ ಮೂಲ ಎಶ್ಲೆಯಂತಹ ಯಾವುದೇ ಗುಣವಿಲ್ಲ. ಉದಾಹರಣೆಗೆ ಎಸ್ಲೆಗೆ ವೈನ್ ತುಂಬಾ ಇಷ್ಟವಾಗುತ್ತಿತ್ತು ಮತ್ತು ಅವಳು ಸ್ಪೆನ್ಸರ್ ಬಗ್ಗೆ ಬಹಳಷ್ಟು ತಿಳಿದಿದ್ದರು. ಆದರೆ ಕ್ಲೋನ್ಗೆ ವೈನ್ ಇಷ್ಟವಿಲ್ಲ ಮತ್ತು ಅವಳು ಸ್ಪೆನ್ಸರ್ನನ್ನು ಗುರುತಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಸ್ಪೆನ್ಸರ್ಗೆ ಕೋಪ ಬರುತ್ತದೆ ಮತ್ತು ಪ್ರತಿ ಬಾರಿ ಅವನು ವಿಕ್ಟೋರಿಯಾ ತಯಾರಿಸಿದ ಕ್ಲೋನ್ನ್ನು ಕೊಂದು ಹಾಕುತ್ತಾನೆ. ಈ ಬಾರಿ ನಾನು ವಿಕ್ಟೋರಿಯಾವನ್ನು ತುಂಬಾ ಭಯಪಡುತ್ತೇನೆ. ನಾನು ನಿನ್ನಂತೆ ಕ್ಲೋನ್ಗಳನ್ನು ತಯಾರಿಸಲು ಪ್ರಯತ್ನಿಸುತ್ತಿದ್ದೇನೆ, ಆದರೆ ನೀನು ಕ್ಲೋನ್ಗಳಿಗೆ ಸ್ವಲ್ಪ ಸಮಯ ಕೊಡಬೇಕು. ಆದರೆ ನೀನು ಅವಳನ್ನು ಹೀಗೆ ಮಾಡಿಬಿಡುತ್ತೀಯೆ. ಹೀಗೆ ಹೇಗೆ ನಡೆಯುತ್ತದೆ ನೋಡಿ. ನಾನು ನಿನ್ನನ್ನು ಸಂತೋಷವಾಗಿರುವುದನ್ನು ನೋಡಲು ಇಚ್ಛಿಸುತ್ತೇನೆ, ಆದ್ದರಿಂದ ನಾನು ಸರಿಪಡಿಸಲು ಪ್ರಯತ್ನಿಸುತ್ತಿದ್ದೇನೆ, ಅದಕ್ಕಾಗಿಯೇ ಇಷ್ಟು ಶ್ರಮ ಪಡುತ್ತಿದ್ದೇನೆ. ದಯವಿಟ್ಟು ನನಗೆ ಸ್ವಲ್ಪ ಸಮಯ ಕೊಡು. ನಾನು ಎಲ್ಲ ರೀತಿಯಲ್ಲೂ ಅಶ್ಲೆಯಂತೆ ಇದ್ದ ಒಂದು ಕ್ಲೋನ್ ಅನ್ನು ತಯಾರಿಸಿ ಕೊಡುತ್ತೇನೆ. ಆಮೇಲೆ ಈ ಮಾತುಗಳನ್ನು ಕೇಳಿದ ಮೇಲೆ ಸ್ಪೆನ್ಸರ್ ಕೂಡ ಒಪ್ಪಿಕೊಳ್ಳುತ್ತಾನೆ.
ಈಗ ವಿಕ್ಟೋರಿಯಾ ಪಾರ್ಕರ್ ಅವರಿಗೆ ಹೇಳುತ್ತಾಳೆ, ನಾನು ನನ್ನ ಕ್ಲೋನ್ ಅನ್ನು ಯಾವ ರೀತಿಯಲ್ಲಾದರೂ ಪರಿಪೂರ್ಣವಾಗಿ ತಯಾರಿಸಿ ನನ್ನ ಮಗನಿಗೆ ಕೊಡುತ್ತೇನೆ. ಆಕೆ ಅಶ್ಲೇಯಂತೆ ಯೋಚಿಸುತ್ತಾಳೆ ಮತ್ತು ಅಶ್ಲೇಯಂತೆ ಮಾತಾಡುತ್ತಾಳೆ. ಆಮೇಲೆ ನನ್ನ ಮಗ ಸೈಕಲ್ ಆಗಿರುವುದಿಲ್ಲ, ಅವನು ಸರಿಯಾಗುತ್ತಾನೆ. ವಿಕ್ಟೋರಿಯಾ ಹೊಸ ಕ್ಲೋನ್ ಅನ್ನು ತಯಾರಿಸುತ್ತಾಳೆ. ಅದು ಹಿಂದಿನ ಕ್ಲೋನ್ಗಿಂತ ತುಂಬಾ ಸುಧಾರಿತವಾಗಿರುತ್ತದೆ ಮತ್ತು ಆ ಕ್ಲೋನ್ ಆ ಕಪ್ಪು ದ್ರವದಿಂದ ಹೊರಬರುತ್ತದೆ. ಮೊದಲು ವಿಕ್ಟೋರಿಯಾ ಆಕೆಯನ್ನು ಸ್ನಾನ ಮಾಡಿಸಿ ಸಿದ್ಧಪಡಿಸುತ್ತಾಳೆ. ಇನ್ನೊಂದೆಡೆ ಸ್ಪೆನ್ಸರ್ ಚಿತ್ರ ಬಿಡಿಸುತ್ತಿರುತ್ತಾನೆ ಮತ್ತು ಅವನ ಚಿತ್ರಗಳು ತುಂಬಾ ವಿಚಿತ್ರವಾಗಿರುತ್ತವೆ. ಅವುಗಳಿಂದ ಅವನ ಮನಸ್ಸಿನ ಸ್ಥಿತಿ ಸರಿಯಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ನಂತರ ವಿಕ್ಟೋರಿಯಾ ಬರುತ್ತಾಳೆ ಮತ್ತು ಹೇಳುತ್ತಾಳೆ, ನಾನು ಹೊಸ ಕ್ಲೋನ್ ಅನ್ನು ತಯಾರಿಸಿದ್ದೇನೆ ಮಗನೇ, ಆದರೆ ಈಗಲೇ ನೀನು ಅವಳನ್ನು ಭೇಟಿಯಾಗಬೇಡ, ಏಕೆಂದರೆ ನೀನು ಹೀಗೆ ಮಾಡಿದರೆ ನನ್ನ ಎಲ್ಲಾ ಪರಿಶ್ರಮ ವ್ಯರ್ಥವಾಗುತ್ತದೆ ಮತ್ತು ಕ್ಲೋನ್ ಅನ್ನು ಕೊಂದು ಹಾಕುತ್ತೀಯೆ. ನಾನು ಮೊದಲು ಅವಳೊಂದಿಗೆ ಮಾತನಾಡುತ್ತೇನೆ, ಅವಳಿಗೆ ಮೂಲ ಎಶ್ಲೆ ಬಗ್ಗೆ ಕಲಿಸುತ್ತೇನೆ ಮತ್ತು ಅವಳು ಕಲಿತ ಮೇಲೆ ನೀನು ಅವಳನ್ನು ಭೇಟಿಯಾಗಬಹುದು ಎಂದು ಹೇಳುತ್ತಾಳೆ. ವಿಕ್ಟೋರಿಯಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಸ್ವಲ್ಪ ಸಮಯದ ನಂತರ ಸ್ಪೆನ್ಸರ್ ಕಿವಿಯಲ್ಲಿ ಒಂದು ಶಬ್ದ ಕೇಳಿಸುತ್ತದೆ. ಅವನು ಸದ್ದಿಲ್ಲದೆ ಹೋಗಿ ವಿಕ್ಟೋರಿಯಾ ಯಾವ ಕೊಠಡಿಯಲ್ಲಿ ಮಾತನಾಡುತ್ತಿದ್ದಾಳೆ ಎಂದು ಆ ಕೊಠಡಿಗೆ ಜಾರಿಕೊಂಡು ನೋಡುತ್ತಾನೆ. ಕ್ಲೋನ್ ನಗುಮುಖದಿಂದ ಮಾತನಾಡುತ್ತಿದ್ದಾಳೆ. ಈ ನಡುವೆ ವಿಕ್ಟೋರಿಯಾ ಸ್ಪೆನ್ಸರ್ ಹೊರಗಡೆ ನಿಂತಿದ್ದಾನೆ ಎಂಬುದನ್ನು ಅರಿಯುತ್ತಾಳೆ. ಆದ್ದರಿಂದ ಅವಳು ತಕ್ಷಣ ಬಾಗಿಲು ಮುಚ್ಚುತ್ತಾಳೆ. ನಂತರ ಸ್ಪೆನ್ಸರ್ ಹೊರಗೆ ಹೋಗಿ ಚಿಟ್ಟೆಗಳನ್ನು ನೋಡುತ್ತಾನೆ ಮತ್ತು ಅವುಗಳನ್ನು ಬಿಡಿಸಲು ಪ್ರಾರಂಭಿಸುತ್ತಾನೆ. ಆದರೆ ಅವನ ಚಿತ್ರದಲ್ಲಿ ಇಲುಗಳು ಎಶ್ಲೆಯ ಬಾಯಿಯ ಮೇಲೆ ಹತ್ತಿಕೊಂಡು ಹೋಗುತ್ತಿದ್ದವು. ಅವನಿಗೆ ಇಲುಗಳು ಅವನ ಕಣ್ಣಿನೊಳಗೆ ಹೋಗುವಂತಿದೆ ಎಂದು ಅನಿಸುತ್ತದೆ. ಈ ರೀತಿ ಅವನಿಗೆ ಯಾವಾಗಲೂ ವಿಚಿತ್ರವಾದ ಕಲ್ಪನೆಗಳು ಬರುತ್ತಿರುತ್ತವೆ. ಇದರಿಂದ ಅವನು ಸದಾ ಮಾನಸಿಕವಾಗಿ ಅಶಾಂತನಾಗಿರುತ್ತಾನೆ. ಮತ್ತೊಂದೆಂದರೆ ಅದು ಒಂದು ವಲಯ ಸೈಕಲ್, ಬಹುಶಃ ಅದನ್ನು ಎಂದಿಗೂ ಸರಿಪಡಿಸಲಾಗದು. ಆದರೆ ವಿಕ್ಟೋರಿಯಾ ತನ್ನ ಜೆನೆಟಿಕ್ಸ್ ತಂತ್ರಜ್ಞಾನದಿಂದ ಅವನಿಗೆ ಚಿಕಿತ್ಸೆ ನೀಡಿ ಅವನನ್ನು ಸಾಮಾನ್ಯ ವ್ಯಕ್ತಿಯನ್ನಾಗಿಸಲು ಪ್ರಯತ್ನಿಸುತ್ತಿದ್ದಾಳೆ. ಸ್ಪೆನ್ಸರ್ ಹೊರಗೆ ನಡೆಯುತ್ತಿದ್ದಾಗ ಅವರ ಪಕ್ಕದ ಮನೆಯಲ್ಲೊಬ್ಬ ಮಹಿಳೆ ವಾಸಿಸಲು ಬಂದಿರುವುದನ್ನು ನೋಡುತ್ತಾನೆ. ಅವಳು ತನ್ನ ವಸ್ತುಗಳನ್ನು ಹೊರತೆಗೆದುಕೊಳ್ಳುತ್ತಿದ್ದಾಗ ಕೆಲವು ವಸ್ತುಗಳು ಕೆಳಗೆ ಬೀಳುತ್ತವೆ. ಈಗ ಸ್ಪೆನ್ಸರ್ ಅವಳಿಗೆ ಸಹಾಯ ಮಾಡುವ ಬದಲು ಸಂಪೂರ್ಣ ನಿಶ್ಶಬ್ದವಾಗಿ ನಿಂತುಕೊಳ್ಳುತ್ತಾನೆ. ಆಗ ಅವಳು ಹೇಳುತ್ತಾಳೆ, ನನಗೆ ನಿನ್ನಿಂದ ಸಹಾಯ ಸಿಗುತ್ತದೆ ಎಂದು ಭಾವಿಸಿದ್ದೆ. ಇದು ಕೇಳಿದ ಸ್ಪೆನ್ಸರ್ ತಕ್ಷಣವೇ ಅವಳಿಗೆ ಸಹಾಯ ಮಾಡಲು ಹೋಗುತ್ತಾನೆ. ಆ ಪಕ್ಕದವರ ಹೆಸರೇ ಮರಿಸ್ಸಾ. ಇಬ್ಬರೂ ಪರಸ್ಪರ ಪರಿಚಯವಾಗುತ್ತಾರೆ. ಆದರೆ ಮರಿಸ್ಸಾಗೆ ಸ್ಪೆನ್ಸರ್ ಒಬ್ಬ ಸೈಕೋ ಎಂಬುದು ಗೊತ್ತಿಲ್ಲ. ಈಗ ಮನೆಗೆ ಬಂದು ಸ್ಪೆನ್ಸರ್ ಮರಿಸ್ಸಾವನ್ನು ಚಿತ್ರಿಸುತ್ತದೆ, ಅದು ಕೂಡ ತುಂಬಾ ವಿಭಿನ್ನ ರೀತಿಯಲ್ಲಿ. ನಂತರ ಸ್ಪೆನ್ಸರ್ಗೆ ಐನ್ನಲ್ಲಿರುವ ಮರಿಸ್ಸಾ ಕಣ್ಣು ಮಿಟುಕಿಸುತ್ತಿದ್ದಾಳೆ ಎಂಬ ಅನುಭವವಾಗುತ್ತದೆ. ಅಷ್ಟರಲ್ಲಿ ಮರಿಸ್ಸಾ ಸ್ಪೆನ್ಸರ್ ಮನೆಗೆ ಬರುತ್ತಾಳೆ. ಆಗ ವಿಕ್ಟೋರಿಯಾ ಬಾಗಿಲು ತೆರೆದು ಕೇಳುತ್ತಾಳೆ, ನೀವು ಯಾರು ಮರಿಸ್ಸಾ? ಬಹುಶಃ ನೀವು ಕೂಡ ಸ್ಪೆನ್ಸರ್ನ ತಾಯಿಯಾಗಿರಬಹುದು. ಬೆಳಗ್ಗೆ ಸ್ಪೆನ್ಸರ್ ನನಗೆ ಸಹಾಯ ಮಾಡಿದ ಕಾರಣ ಅವನಿಗಾಗಿ ನಾನು ಕುಕೀಸ್ ತಯಾರಿಸಿ ತಂದಿದ್ದೇನೆ. ನನ್ನ ಹೆಸರು ಮರಿಸ್ಸಾ ಮತ್ತು ನಾನು ನಿಮ್ಮ ನೆರೆಹೊರೆಯಲ್ಲಿ ವಾಸಿಸಲು ಬಂದಿದ್ದೇನೆ ಎಂದು ಹೇಳುತ್ತಾಳೆ. ಆದರೆ ತಾಯಿ ಅವಳನ್ನು ಮನೆಗೆ ಒಳಗೆ ಕರೆಯುವುದಿಲ್ಲ. ಬದಲಿಗೆ ಕುಕೀಸ್ ತೆಗೆದುಕೊಂಡು ಧನ್ಯವಾದ ಹೇಳಿ ಬಾಗಿಲು ಮುಚ್ಚಿಬಿಡುತ್ತಾಳೆ. ನಂತರ ಅವಳು ಸ್ಪೆನ್ಸರ್ ಮೇಲೆ ಕೋಪಗೊಂಡು, ನೀನು ಹೊರಗಿನ ಯಾರೊಂದಿಗಾದರೂ ಸಂಪರ್ಕದಲ್ಲಿರಬೇಡ, ನಿನ್ನ ಸ್ಥಿತಿಯನ್ನು ನೀನೇ ಗೊತ್ತಿರಬೇಕು, ಎಲ್ಲಿ ಕೋಪದಲ್ಲಿ ನೀನು ಅವಳಿಗೆ ಏನಾದರೂ ಮಾಡಿದರೆ ದೊಡ್ಡ ಸಮಸ್ಯೆ ಆಗಬಹುದು ಎಂದು ಹೇಳುತ್ತಾಳೆ. ಈಗ ನೀನು ನಿನ್ನ ಸಂಪೂರ್ಣ ಗಮನವನ್ನು ಕೇವಲ ಎಶ್ಲೆ ಮೇಲೆ ಇಡು. ನಂತರ ವಿಕ್ಟೋರಿಯಾ ಇಂಟರ್ನೆಟ್ನಲ್ಲಿ ಎಶ್ಲೆ ಬಗ್ಗೆ ಹುಡುಕಿ ಅವಳ ಬಾಲ್ಯದ ಫೋಟೋಗಳು ಮತ್ತು ಕೆಲವು ಆಯ್ದ ವಿವರಗಳನ್ನು ಹುಡುಕಿ ಅವುಗಳನ್ನು ಎಶ್ಲೆಯ ಕ್ಲೋನ್ಗೆ ತೋರಿಸುತ್ತಾಳೆ. ತನ್ನ ಬಗ್ಗೆ ತಿಳಿದುಕೊಂಡು ಆ ಕ್ಲೋನ್ ತುಂಬಾ ಖುಷಿಯಾಗುತ್ತಾಳೆ. ಆದರೆ ದೂರದಿಂದ ಇದನ್ನೆಲ್ಲ ನೋಡಿ ಸ್ಪೆನ್ಸರ್ಗೆ ತುಂಬಾ ಕೋಪ ಬರುತ್ತದೆ. ಯಾಕೆಂದರೆ ತಾಯಿ ಅವನನ್ನು ಎಶ್ಲೆಯ ಕ್ಲೋನ್ ಅನ್ನು ಭೇಟಿಯಾಗಲು ಬಿಡುತ್ತಿಲ್ಲ. ಈಗಾಗಲೇ ಇನ್ನೊಂದು ಕಡೆ ಅವನು ನೇರವಾಗಿ ಸಹ ಅವರ ಮನೆಗೆ ಹೋಗಿ ಸ್ಪೆನ್ಸರ್ ಬರೆದಿದ್ದ ಚಿತ್ರವನ್ನು ಅವನಿಗೆ ತೋರಿಸುತ್ತಾನೆ.
ಅದನ್ನು ನೋಡಿದ ಮೇಲೆ ಅವಳು ಕೂಡ ತುಂಬಾ ಪ್ರಭಾವಿತಳಾಗಿ, ನೀನು ನಿಜವಾಗಿಯೂ ದೊಡ್ಡ ಕಲಾವಿದ, ನನಗೆ ಒಂದು ಟ್ಯಾಟೂ ವಿನ್ಯಾಸ ಮಾಡುತ್ತೀಯಾ? ನಾನು ಅದನ್ನು ನನ್ನ ಕಂಠದ ಮೇಲೆ ಟ್ಯಾಟೂ ಮಾಡಿಸಿಕೊಳ್ಳಲು ಇಚ್ಛಿಸುತ್ತೇನೆ ಎಂದು ಹೇಳುತ್ತಾಳೆ. ಆಮೇಲೆ ಅವಳ ಕಂಠವನ್ನು ನೋಡಿದಾಗ ಸ್ಪೆನ್ಸರ್ಗೆ ಅಸ್ವಸ್ಥವಾಗುತ್ತದೆ, ಏಕೆಂದರೆ ಅವನು ಎಷ್ಟೋ ಬಾರಿ ಕಂಠವನ್ನು ಹಿಂಡಿಕೊಂಡು ಕೊಲ್ಲುವತ್ತಿಗೆ ಬಿದ್ದಿದ್ದ. ಆದರೆ ಅವನು ರಿಷಾಗೆ ಏನೂ ಮಾಡದೆ ಮನೆಗೆ ಹೋಗಿ ಶಾಂತವಾಗಿರುತ್ತಾನೆ. ಅಮ್ಮ ಮತ್ತೆ ಕೋಪಗೊಂಡು, ನೀನು ಹೊರಗೆ ಯಾಕೆ ಹೋದಿದ್ದೆ ಎಂದು ಕೇಳುತ್ತಾಳೆ. ಅದಕ್ಕೆ ಸ್ಪೆನ್ಸರ್ ಹೇಳುತ್ತಾನೆ, ನಾನು ಮನೆಗೆ ಸೆರೆಯಾಗಿರಲು ಸಾಧ್ಯವಿಲ್ಲ, ನನಗೂ ಜನರನ್ನು ಭೇಟಿಯಾಗಲು, ಸ್ನೇಹಿತರನ್ನು ಮಾಡಿಕೊಳ್ಳಲು ಇಚ್ಛೆಯಾಗುತ್ತದೆ. ಅಮ್ಮ ಹೇಳುತ್ತಾಳೆ, ನಿನಗೆ ಅಷ್ಟಲೇ ಬೇಕು ಅಲ್ಲವಾ? ನಾಳೆ ಅವಳು ಸಂಪೂರ್ಣವಾಗಿ ಸಿದ್ಧವಾಗುತ್ತಾಳೆ ಮತ್ತು ನಿಜವಾಗಿಯೂ ಅಶ್ಲೆಯಂತೆ ನಿನ್ನೊಡನೆ ವರ್ತಿಸುತ್ತಾಳೆ. ದಯವಿಟ್ಟು ಇನ್ನು ಮುಂದೆ ಇತರರನ್ನು ಭೇಟಿಯಾಗುವುದನ್ನು ನಿಲ್ಲಿಸು. ಈಗ ಮುಂದಿನ ದಿನ ಸ್ನೇಹಿತರೆ, ಅಶ್ಲೆ ಅಂದರೆ ಅವನ ಕ್ಲೋನ್ ಅನ್ನು ಸ್ಪೆನ್ಸರ್ಗೆ ಪರಿಚಯಿಸುವ ಮೊದಲು ವಿಕ್ಟೋರಿಯಾ ಮತ್ತೆ ಅವಳಿಗೆ ನೆನಪಿಸುತ್ತಾಳೆ, ನಿನ್ನನ್ನು ಇಲ್ಲಿ ಸ್ಪೆನ್ಸರ್ ತಂದುಕೊಂಡಿದ್ದಾನೆ ಎಂಬುದು ಚೆನ್ನಾಗಿ ನೆನಪಿಟ್ಟುಕೋ ಮತ್ತು ನಿನಗೆ ವೈನ್ ತುಂಬಾ ಇಷ್ಟ. ಸ್ಪೆನ್ಸರ್ ತುಂಬಾ ಚೆನ್ನಾಗಿ ಚಿತ್ರಗಳನ್ನು ಬಿಡುತ್ತಾನೆ, ಆದ್ದರಿಂದ ಅವನ ಚಿತ್ರಗಳ ಬಗ್ಗೆ ಅವನನ್ನು ಕೇಳಬೇಕು. ಅವನೊಂದಿಗೆ ನೀನು ಅವನನ್ನು ಈಗಾಗಲೇ ತಿಳಿದಿರುವಂತೆ ವರ್ತಿಸಬೇಕು. ನಂತರ ವಿಕ್ಟೋರಿಯಾ ಅಶ್ಲೆಯನ್ನು ಸ್ಪೆನ್ಸರ್ಗೆ ಪರಿಚಯಿಸುತ್ತಾಳೆ. ಆದರೆ ವಿಕ್ಟೋರಿಯಾಗೆ ಒಂದು ಭಯ ಇರುತ್ತದೆ, ಸ್ಪೆನ್ಸರ್ ಈ ಕ್ಲೋನ್ ಅನ್ನು ಕೊಲ್ಲಬಹುದೆಂದು. ಮೊದಲು ಸ್ಪೆನ್ಸರ್ ಅಸ್ಟರ್ನನ್ನು ಕೇಳುತ್ತಾನೆ, ನೀನು ವೈನ್ ಕುಡಿಯುತ್ತೀಯಾ? ಅವಳು ಹೇಳುತ್ತಾಳೆ, ಹೌದು, ವೈನ್ ನನ್ನ ಫೇವರಿಟ್ ಎಂದು ಅವಳು ಹೇಳುತ್ತಾಳೆ. ಅವನು ವೈನ್ ತಂದು ಕೊಡುತ್ತಾನೆ. ನಂತರ ಸ್ಪೆನ್ಸರ್ ಸಂಗೀತವನ್ನು ಪ್ಲೇ ಮಾಡುತ್ತಾನೆ. ಕ್ಲೋನ್ ತುಂಬಾ ಚೆನ್ನಾಗಿ ಮಾತನಾಡುತ್ತಾಳೆ ಮತ್ತು ಸ್ಪೆನ್ಸರ್ನ ಚಿತ್ರಕಲೆಯನ್ನು ಬಹಳವಾಗಿ ಮೆಚ್ಚುತ್ತಾ ಪ್ರತಿ ಚಿತ್ರವನ್ನು ತುಂಬಾ ಗಮನದಿಂದ ನೋಡುತ್ತಾಳೆ. ಸ್ಪೆನ್ಸರ್ ಅಶ್ಲೆಯ ಚಿತ್ರವನ್ನು ಬಿಡಿಸಿದ್ದಾನೆ. ಮೊದಲ ಚಿತ್ರ ಚೆನ್ನಾಗಿರುತ್ತದೆ, ಆದರೆ ಮುಂದಿನ ಚಿತ್ರಗಳಲ್ಲಿ ಅವಳ ಮುಖದ ಮೇಲೆ ಇಲುಗಳು ಹತ್ತಿಕೊಂಡಿರುವಂತೆ ಕಾಣಿಸುತ್ತದೆ. ಮತ್ತೆ ಮುಂದಿನ ಚಿತ್ರದಲ್ಲಿ ಅಶ್ಲೆ ಸತ್ತಿರುವಂತೆ ತೋರಿಸುತ್ತದೆ ಮತ್ತು ಅವಳ ಮೂಗಿನಿಂದ ರಕ್ತವೂ ಹರಿಯುತ್ತಿದೆ. ಇದನ್ನು ನೋಡಿದ ಮೇಲೆ ಸ್ನೇಹಿತರೆ, ಕ್ಲೋನ್ ಭಯಪಡುವಳು ಮತ್ತು ಇಲ್ಲಿ ಹೊರಗಡೆ ವಿಕ್ಟೋರಿಯಾ ಕೂಡ ತುಂಬಾ ಭಯಗೊಂಡಿದ್ದಾಳೆ. ಇನ್ನು ಮುಂದೆ ಏನು ಆಗಬಹುದು ಎಂಬುದರ ಬಗ್ಗೆ ಆತಂಕದಲ್ಲಿದ್ದಾಳೆ. ಮತ್ತು ಸ್ಪೆನ್ಸರ್ನನ್ನು ಕೇಳುತ್ತಾಳೆ, ನೀನು ನಿಜವಾಗಿಯೂ ನನ್ನನ್ನು ಗುರುತಿಸುತ್ತೀಯಾ? ಏಕೆಂದರೆ ನನಗೆ ಅಸಹಜವಾಗಿಯೇ ಅನಿಸುತ್ತಿದೆ. ಆದರೆ ಸ್ನೇಹಿತರೆ, ಮುಂದಿನ ಕ್ಷಣದಲ್ಲೇ ಸ್ಪೆನ್ಸರ್ ಅವಳ ಗಂಟಲು ಹಿಸುಕಿಕೊಂಡು ಕೊಂದು ಬಿಡುತ್ತಾನೆ. ಕ್ಲೋನ ಕೂಗು ಕೇಳಿ ವಿಕ್ಟೋರಿಯಾ ಚಡಕಾಡುತ್ತಾಳೆ ಮತ್ತು ಆತಂಕಪಡುವಳು, ಅವನ ಮಗನೊಳಗಿನ ಈ ಸೈಕೋ ಯಾವಾಗ ಸಾಯುತ್ತಾನೆ ಎಂದು. ಸ್ಪೆನ್ಸರ್ ಆ ಕ್ಲೋನ ಶವವನ್ನು ಎಳೆದೊಯ್ದು ಅದೇ ಟ್ಯಾಂಕ್ಗೆ ಹಾಕಿಬಿಡುತ್ತಾನೆ. ಆಮೇಲೆ ವಿಕ್ಟೋರಿಯಾ ಸ್ಪೆನ್ಸರ್ನನ್ನು ಕೇಳುತ್ತಾಳೆ, ನಿನಗೆ ಈಗ ಹೇಗಿದೆ ಎಂದು ಅನಿಸುತ್ತಿದೆ? ಅವನು ಹೇಳುತ್ತಾನೆ, ನನಗೆ ಏನೂ ಅನಿಸುತ್ತಿಲ್ಲ, ಆದರೆ ನನ್ನೊಳಗೆ ಒಂದು ಬದಲಾವಣೆ ಖಂಡಿತವಾಗಿಯೇ ಅನುಭವವಾಗುತ್ತಿದೆ. ಹಿಂದೆ ನಾನು ಪ್ರತಿಯೊಂದು ಎದಲ್ಲೂ ನೆಗೆಟಿವ್ ವಿಷಯಗಳನ್ನೇ ನೋಡುತ್ತಿದ್ದೆ. ಈಗ ಏಕಾಏಕಿ ನನಗೆ ಅನಿಸುತ್ತಿದೆ ನಾನು ಒಬ್ಬ ಮಾನವನಂತೆ ಇದ್ದೇನೆ ಮತ್ತು ಎಲ್ಲವೂ ಸರಿಯಾಗುತ್ತಿದೆ ಎಂದು ಭಾಸವಾಗುತ್ತಿದೆ. ಅವನು ವಿಕ್ಟೋರಿಯಾಳನ್ನು ಅಪ್ಪಿಕೊಂಡು ಧನ್ಯವಾದ ಹೇಳುತ್ತಾನೆ. ಇಂದು ವಿಕ್ಟೋರಿಯಾ ತುಂಬಾ ಖುಷಿಯಾಗಿದ್ದಾಳೆ, ಏಕೆಂದರೆ ಅವಳ ಮಗನಲ್ಲಿ ಸ್ವಲ್ಪವಾದರೂ ಸುಧಾರಣೆ ಕಾಣಿಸುತ್ತಿದೆ. ನಂತರ ಅವಳು ಡಿಜಿಟಲ್ಗೆ ಎಲ್ಲವನ್ನೂ ಹೇಳುತ್ತಾಳೆ, ಅನೇಕ ವರ್ಷಗಳ ನಂತರ ನನ್ನ ಮಗ ನನಗೆ ಧನ್ಯವಾದ ಹೇಳಿದ್ದಾನೆ ಮತ್ತು ನನ್ನನ್ನು ಅಪ್ಪಿಕೊಂಡಿದ್ದಾನೆ. ನನಗೆ ಅನಿಸುತ್ತಿದೆ ನನ್ನ ಮಗ ಈಗ ಚೆನ್ನಾಗಾಗುತ್ತಿದ್ದಾನೆ. ಈಗ ನಾನು ಇನ್ನೂ ಹಲವಾರು ಕ್ಲೋನ್ಗಳನ್ನು ತಯಾರಿಸಿ ಸ್ಪೆನ್ಸರ್ನ ಸೈಕಲ್ ಸಂಬಂಧಿತ ಮನೋಭಾವನೆಯನ್ನು ಸಂಪೂರ್ಣವಾಗಿ ಸರಿಪಡಿಸಿಬಿಡುತ್ತೇನೆ. ಆಮೇಲೆ ಅವನು ಇತರ ಸಾಮಾನ್ಯ ಮಕ್ಕಳಂತೆ ಶಾಲೆ ಮತ್ತು ಕಾಲೇಜಿನಲ್ಲಿ ಓದುತ್ತಾನೆ ಮತ್ತು ಒಳ್ಳೆಯ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಆದರೆ ವಿಕ್ಟೋರಿಯಾ ತನ್ನ ಕ್ಲೋನ್ ಮೂಲಕ ಸ್ಪೆನ್ಸರ್ ಸರಿಯಾಗುತ್ತಿಲ್ಲ ಎಂಬುದನ್ನು ತಿಳಿಯುತ್ತಿಲ್ಲ. ಅವನು ಸ್ವಲ್ಪ ಸಾಮಾನ್ಯವಾಗುತ್ತಿರುವುದು ಏಕೆಂದರೆ ಅವನು ಮರೇಶಾ ಅವರನ್ನು ಭೇಟಿಯಾಗಲು ಪ್ರಾರಂಭಿಸಿದ್ದಾನೆ. ಮುಂದಿನ ದಿನ ಸ್ಪೆನ್ಸರ್ ತನ್ನ ಮನೆಯಲ್ಲಿ ಇರುತ್ತಾನೆ ಮತ್ತು ಆ ಸಮಯದಲ್ಲಿ ಮರೇಶಾ ಜಾಗಿಂಗ್ ಮಾಡುತ್ತಿದ್ದಾಳೆ.
ಅವಳು ಕೇಳುತ್ತಾಳೆ, ನೀನು ಯಾವಾಗಲೂ ಇಷ್ಟು ಮೌನವಾಗಿರುತ್ತೀಯೆಂದು? ಅವರು ಕೂಡ ಹೇಳುತ್ತಾರೆ, ನನಗೆ ಮೌನ ಇಷ್ಟವಾಗಿದೆ. ನಂತರ ಅವಳು ಮುಂದುವರೆದು ಹೇಳುತ್ತಾಳೆ, ನನಗೂ ನನ್ನ ಥೆರಪಿಸ್ಟ್ ನನಗೆ ಇಷ್ಟವಾದ ಚಟುವಟಿಕೆಗಳನ್ನು ಮಾಡು, ಮನಸ್ಸನ್ನು ಶಾಂತವಾಗಿರಿಸು ಎಂದು ಹೇಳಿದ್ದಾರೆ. ನನಗೆ ಈಟಿಂಗ್ ಡಿಸಾರ್ಡರ್ ಇದೆ ಮತ್ತು ನನಗೆ ಹೆಚ್ಚು ಸ್ನೇಹಿತರು ಇಲ್ಲ, ಯಾವಾಗಲೂ ಅಶಾಂತವಾಗಿರುತ್ತೇನೆ, ಅದಕ್ಕಾಗಿ ನಾನು ಥೆರಪಿಸ್ಟ್ನನ್ನು ಸಂಪರ್ಕಿಸುತ್ತಿದ್ದೇನೆ. ಸ್ಪೆನ್ಸರ್ ಹೇಳುತ್ತಾನೆ, ನಾನು ಕೂಡ ಒಬ್ಬ ಥೆರಪಿಸ್ಟ್ನನ್ನು ಸಂಪರ್ಕಿಸುತ್ತಿದ್ದೆ, ಆದರೆ ಇತ್ತೀಚೆಗೆ ನಾನು ಅಲ್ಲಿ ಹೋಗುವುದನ್ನು ನಿಲ್ಲಿಸಿದ್ದೇನೆ. ಮೆಸಾ ಕೇಳುತ್ತಾಳೆ, ಅಯ್ಯೋ, ನಿನಗೂ ಆ ಈಟಿಂಗ್ ಡಿಸಾರ್ಡರ್ ಇದೆಯಾ? ಆಗ ಸ್ಪೆನ್ಸರ್ ಹೇಳುತ್ತಾನೆ, ಇಲ್ಲ, ನನಗೆ ಬೇರೆ ರೀತಿಯ ಡಿಸಾರ್ಡರ್ ಇದೆ. ಇದಕ್ಕೆ ಮುಂಚೆ ಸ್ಪೆನ್ಸರ್ ಇನ್ನೇನು ಹೇಳಲು ಹೋಗುತ್ತಿದ್ದಾನೋ ಅವನ ಕಣ್ಣ ಮುಂದೆ ಆ ದೃಶ್ಯ ಬರುತ್ತದೆ. ಅಲ್ಲಿ ಅವನು ಯಾರನ್ನೋ ಕೊಂದು ಅವನ ಸೀಟ್ ತೆಗೆದುಕೊಂಡು ಹೋಗುತ್ತಿದ್ದಾನೆ. ಮರೇಶಾ ಹೇಳುತ್ತಾಳೆ, ಪರವಾಗಿಲ್ಲ, ಅದು ತುಂಬಾ ನೋವಿನ ವಿಷಯವಾದರೂ ಹೇಳಬೇಕಾಗಿಲ್ಲ. ಹತ್ತಿರದ ಪಟ್ಟಣದಲ್ಲಿ ಒಂದು ಆರ್ಟ್ ಗ್ಯಾಲರಿ ಇದೆ, ನಿನಗೂ ಆರ್ಟ್ನಲ್ಲಿ ಆಸಕ್ತಿ ಇದೆ ಅಲ್ವಾ? ಅಲ್ಲಿ ಹೋಗೋಣ ಎಂದು ಯೋಚಿಸಿ ಹೇಳು, ನಂತರ ನಾವು ಹೋಗೋಣ ಎಂದು ಹೇಳಿ ನನ್ನ ಜೊತೆಗೆ ಹೋಗಿಬಿಡುತ್ತಾಳೆ. ಈಗ ಮುಂದಿನ ಸೀನ್ನಲ್ಲಿ ವಿಕ್ಟೋರಿಯಾ ತುಂಬಾ ರಿಸರ್ಚ್ ಮಾಡಿದ ನಂತರ ಅವಳ ಎಲ್ಲಾ ಗುಣಗಳಿರುವ ಒಂದು ಕ್ಲೋನ್ ಅನ್ನು ತಯಾರಿಸುತ್ತಾಳೆ ಮತ್ತು ಅದನ್ನು ಸ್ಪೆನ್ಸರ್ಗಾಗಿ ಚೆನ್ನಾಗಿ ಸಿದ್ಧಪಡಿಸುತ್ತಾ ಹೇಳುತ್ತಾಳೆ, ಮಗನೇ, ನಾನು ಇದನ್ನೆಲ್ಲ ನಿನ್ನ ಒಳ್ಳೆಯದಕ್ಕಾಗಿ ಮಾಡ್ತಿದ್ದೀನಿ. ಈ ಬಾರಿ ನಿನಗೆ ಈ ಕ್ಲೋನ್ ಮತ್ತು ನಿಜವಾದವಳಲ್ಲಿ ಯಾವುದೇ ವ್ಯತ್ಯಾಸ ಕಾಣಿಸುವುದೇ ಇಲ್ಲ. ಸ್ಪೆನ್ಸರ್ ಹೇಳುತ್ತಾನೆ, ನಾನು ಗೊತ್ತಿದೆ ಅಮ್ಮ, ನೀವು ನನಗಾಗಿ ಮಾಡುತ್ತಿರುವುದಕ್ಕೆ ಧನ್ಯವಾದಗಳು. ಆದರೆ ಸ್ನೇಹಿತರೆ, ಆ ಕ್ಲೋನ್ಗೆ ತನ್ನ ಹೆಸರೇ ಗೊತ್ತಿಲ್ಲ. ಅದಕ್ಕೆ ವಿಕ್ಟೋರಿಯಾ ಅವಳಿಗೆ ಹೇಳುತ್ತಾಳೆ, ನಿನ್ನ ಹೆಸರು ಅಷ್ಟಲೇ. ಅವಳು ಕೇಳುತ್ತಾಳೆ, ನಾನು ಇಲ್ಲಿ ಏನು ಮಾಡ್ತಿದ್ದೀನಿ, ನಾನು ನನ್ನ ಮನೆಗೆ ಹೋಗಬಹುದಾ? ವಿಕ್ಟೋರಿಯಾ ಹೇಳುತ್ತಾಳೆ, ನಿನಗೆ ನಿನ್ನ ಮನೆಯ ವಿಳಾಸ ಗೊತ್ತಿದ್ದರೆ ನಾನು ನಿನ್ನನ್ನು ಸ್ವತಃ ಅಲ್ಲಿ ತಲುಪಿಸಿಕೊಡುತ್ತೇನೆ. ಆರೋಪ ಕ್ಲೋನ್ಗೆ ತನ್ನ ಹೆಸರೇ ಗೊತ್ತಿಲ್ಲ, ತನ್ನ ವಿಳಾಸ ನೆನಪಿರೋದು ದೂರದ ಮಾತು. ವಿಕ್ಟೋರಿಯಾ ಹೇಳುತ್ತಾಳೆ, ನೀನು ಗಬರಿಸಬೇಡ, ಶೀಘ್ರದಲ್ಲೇ ನಿನಗೆ ಎಲ್ಲವೂ ನೆನಪಾಗುತ್ತೆ ಮತ್ತು ನೀನು ನಿನ್ನ ಮನೆಗೆ ಹೋಗಬಹುದು. ಆಗವರೆಗೆ ನೀನು ವಿಶ್ರಾಂತಿ ತೆಗೆದುಕೋ. ಮತ್ತು ಪ್ರತಿಯೊಮ್ಮೆ ವಿಕ್ಟೋರಿಯಾ ತನ್ನ ಪ್ರತಿಯೊಂದು ಕ್ಲೋನ್ನೊಂದಿಗೆ ಇದೇ ರೀತಿ ಮಾತನಾಡುತ್ತಾಳೆ. ಅಷ್ಟೇ ಅಲ್ಲ, ಅವಳು ಕ್ಲೋನ್ ಅನ್ನು ಹೊರಗೂ ತೆಗೆದುಕೊಂಡು ಹೋಗುತ್ತಾಳೆ, ಅವನು ಸಾಮಾನ್ಯ ವ್ಯಕ್ತಿಯಾಗಬೇಕೆಂದು. ನಂತರ ವಿಕ್ಟೋರಿಯಾ ಕ್ಲೋನ್ಗೆ ಸ್ಪೆನ್ಸರ್ ಬಾಲ್ಯದ ಒಂದು ವಿಡಿಯೋವನ್ನು ತೋರಿಸುತ್ತಾಳೆ. ಅದರಲ್ಲಿ ಅವನು ತನ್ನ ನಾಯಿಯೊಂದಿಗೆ ಆಟವಾಡುತ್ತಿದ್ದಾನೆ. ಅವಳು ಕ್ಲೋನ್ಗೆ ಹೇಳುತ್ತಾಳೆ, ಇವನು ನನ್ನ ಮಗ, ಈಗ ಅವನು ದೊಡ್ಡವನಾಗಿದ್ದಾನೆ, ಸ್ಪೆನ್ಸರ್ನ ನಾಯಿಯು ಎಲ್ಲಿದೆ ಎಂದು ಕೇಳುತ್ತಾಳೆ. ಅದಕ್ಕೆ ವಿಕ್ಟೋರಿಯಾ ಮ್ಯಾಕ್ಸ್ ಎಂಬ ಹೆಸರಿನ ಒಂದು ಸಮಾಧಿಯನ್ನು ತೋರಿಸಿ ಹೇಳುತ್ತಾಳೆ, ಆ ನಾಯಿ ಒಂದು ಅಪಘಾತದಲ್ಲಿ ತುಂಬಾ ಗಾಯಗೊಂಡಿತ್ತು ಮತ್ತು ಒಂದು ವಾರದ ನಂತರ ಸತ್ತಿತು. ಬೇಚಾರ, ಇದು ಅದೇ ತನ್ನ ಸುದ್ದಿ. ಅದಕ್ಕೊಟ್ಟಿಗೆ ಇನ್ನೊಂದು ಸಮಾಧಿಯೂ ಇರುತ್ತದೆ, ಅದರಲ್ಲಿ ಏನೋ ಬರೆಯಲಾಗಿದೆ ಎಂದು ವಿಕ್ಟೋರಿಯಾ ಕ್ಲೋನ್ಗೆ ಹೇಳುತ್ತಾಳೆ. ಇದು ಕೂಡ ನಮ್ಮ ಒಂದು ನಾಯಿಯೇ ಆಗಿತ್ತು. ಇನ್ನೊಂದೆಡೆ ಸ್ಪೆನ್ಸರ್ ರೇಷಾ ಜೊತೆಗೆ ಹೋಗುತ್ತಾನೆ ಮತ್ತು ಮೊದಲ ಬಾರಿಗೆ ಅವನು ಇಷ್ಟು ಜನರನ್ನು ನೋಡುತ್ತಿರುತ್ತಾನೆ. ಅಲ್ಲದೆ ಆ 8ನೇ ಬೀದಿಗೆ ಹೋಗಿ ಹಲವಾರು ವಿಭಿನ್ನ ರೀತಿಯ ಚಿತ್ರಗಳು ಮತ್ತು ಕಲಾಕೃತಿಗಳನ್ನು ಕೂಡ ನೋಡುತ್ತಾನೆ. ಅದಕ್ಕೆ ಮರೆ ಕೇಳುತ್ತಾಳೆ, ನೀನು ಇಷ್ಟು ಆರಾಮವಾಗಿರುವಂತೆ ಏಕೆ ಕಾಣುತ್ತೀಯಾ? ಅವನು ಹೇಳುತ್ತಾನೆ, ನಾನು ಎಂದಿಗೂ ಇಷ್ಟು ಜನರನ್ನು ಒಟ್ಟಿಗೆ ನೋಡಿಲ್ಲ, ಆದ್ದರಿಂದ ನೀನು ಏನು ಹೇಳುತ್ತಿದ್ದೀಯೋ ಅರ್ಥವಾಗುತ್ತಿಲ್ಲ. ನೀನು ಶಾಲೆ ಮತ್ತು ಕಾಲೇಜಿಗೆ ಹೋಗಿದ್ದೀಯಲ್ಲ ಅಂತ ಕೇಳುತ್ತಾರೆ. ಆದರೆ ಅವನು ಹೇಳುತ್ತಾನೆ, 6ನೇ ತರಗತಿಯ ನಂತರ ನಾನು ಶಾಲೆಗೆ ಹೋಗುವುದನ್ನು ನಿಲ್ಲಿಸಿದ್ದೆ, ನನ್ನ ತಾಯಿ ನನಗೆ ಮನೆಯಲ್ಲೇ ಕಲಿಸುತ್ತಿದ್ದರು. ಬರೇಸಾ ಕೇಳುತ್ತಾಳೆ, ಆದರೆ ಏಕೆ? ನಂತರ ಅವನು ಹೇಳುತ್ತಾನೆ, ಶಾಲೆಯಲ್ಲಿಯೂ ನಾನು ಸುಮ್ಮನಿದ್ದೆ, ಅವರು ನನ್ನನ್ನು ಅರ್ಥ ಮಾಡಿಕೊಂಡಿದ್ದರು. ಒಂದು ಬಾರಿ ಶಾಲೆಯಲ್ಲಿದ್ದ ಹುಡುಗಿ ನನ್ನನ್ನು ಚುಡಾಯಿಸುತ್ತಿದ್ದಳು. ಅವಳು ಒಂದು ಮರದ ಮೇಲೆ ಏರಿ ನೀನು ಎಂದಿಗೂ ಮರದ ಮೇಲೆ ಏರಲು ಸಾಧ್ಯವಿಲ್ಲ ಎಂದು ಹೇಳಲು ಆರಂಭಿಸಿದಳು. ನನಗೆ ಕೋಪವಾಯಿತು ಮತ್ತು ನಾನು ಮರದ ಮೇಲೆ ಏರಿ ಆ ಹುಡುಗಿಯನ್ನು ಸೋಲಿಸುವ ಉದ್ದೇಶದಿಂದ ಅವಳಿಗಿಂತಲೂ ಮೇಲಕ್ಕೆ ಹತ್ತಿ ಅವಳನ್ನು ಕೆಳಗೆ ತಳ್ಳಿದೆ. ತಪ್ಪಾಗಿ ಅವಳು ಕೆಳಗೆ ಬಿದ್ದು ಸತ್ತಳು. ಆದ್ದರಿಂದ ನನ್ನ ಅಮ್ಮ ನನ್ನನ್ನು ಶಾಲೆಗೆ ಕಳುಹಿಸಲೇ ಇಲ್ಲ. ಇದು ಒಳ್ಳೆಯದೇ ಆಗಿತ್ತು. ಸರಿ, ನಾನು ನಿನಗೆ ಒಂದು ಆಶ್ಚರ್ಯ ನೀಡಲು ಇಲ್ಲಿ ತಂದಿದ್ದೇನೆ ಎಂದು ಹೇಳಿ ಅವಳು ಅವನನ್ನು ಡ್ರಾಯಿಂಗ್ ಹತ್ತಿರಕ್ಕೆ ಕರೆದುಕೊಂಡು ಹೋಗುತ್ತಾಳೆ. ಸ್ಪೆನ್ಸರ್ ರಚಿಸಿದ ಮೆರಿಸ್ಸಾ ಅವರ ಚಿತ್ರವನ್ನು ಮೆರಿಸ್ಸಾ ಈ ಗ್ಯಾಲರಿಯಲ್ಲಿ ಇರಿಸಿದ್ದಳು.
ಅವಳು ಸ್ಪೆನ್ಸರ್ಗೆ ಹೇಳುತ್ತಾಳೆ, ಜನರು ಇದನ್ನು ತುಂಬಾ ಹೊಗಳುತ್ತಿದ್ದಾರೆ, ನಿನ್ನನ್ನು ಬಹಳ ಪ್ರತಿಭಾವಂತನೆಂದು ಹೇಳಿದ್ದಾರೆ. ಸ್ಪೆನ್ಸರ್, ಭವಿಷ್ಯದಲ್ಲಿ ನಾವು ಈ 8 ಗ್ಯಾಲರಿಗಳಲ್ಲಿ ನಿನ್ನ ಚಿತ್ರಗಳ ಪ್ರದರ್ಶನ ಮಾತ್ರವೇ ಇಡುವೆವು. ಸ್ನೇಹಿತರೆ, ಜೀವನದಲ್ಲಿ ಯಾರೂ ಸ್ಪೆನ್ಸರ್ಗೆ ಇಷ್ಟು ಕ್ರೇಜ್ ನೀಡಿರಲಿಲ್ಲ ಮತ್ತು ಇಂದು ಇದರ ಕಾರಣದಿಂದ ಸ್ಪೆನ್ಸರ್ ಮೆರಿಸಾವನ್ನು ಇಷ್ಟಪಡುವುದನ್ನು ಪ್ರಾರಂಭಿಸುತ್ತಾನೆ. ಈಗ ಇಲ್ಲಿ ವಿಕ್ಟೋರಿಯಾ ಸ್ಪೆನ್ಸರ್ ಮನೆಗೆ ಬಾರದಿರುವುದನ್ನು ಗಮನಿಸಿ ತನ್ನ ಫೋನಿನಿಂದ ಸ್ಪೆನ್ಸರ್ನ ಫೋನ್ ಅನ್ನು ಟ್ರ್ಯಾಕ್ ಮಾಡಲು ಪ್ರಯತ್ನಿಸುತ್ತಾಳೆ. ಆದರೆ ಸ್ಪೆನ್ಸರ್ ತನ್ನ ಫೋನ್ ಅನ್ನು ಮನೆಯಲ್ಲಿ ಬಿಟ್ಟು ಹೋಗಿದ್ದ. ಇಲ್ಲಿ ಸ್ಪೆನ್ಸರ್ ಮತ್ತು ರೇಷಾ ರಾತ್ರಿ ಮನೆಗೆ ಹಿಂತಿರುಗುತ್ತಾರೆ ಮತ್ತು ಸ್ಪೆನ್ಸರ್ ಮೆರಿಸಾವಿಗೆ ಬೈ ಹೇಳಿ ತನ್ನ ಮನೆಗೆ ಹೋಗುತ್ತಾನೆ. ಮೇಲೆ ನಿಂತಿರುವ ಎಶ್ಲಿಯನ್ನು ಮೆರಿಸಾ ನೋಡುತ್ತಾಳೆ. ಆಗ ಅವಳು ಗೊಂದಲಗೊಳ್ಳುತ್ತಾಳೆ, ಏಕೆಂದರೆ ಈ ಮನೆಯಲ್ಲಿ ಕೇವಲ ಸ್ಪೆನ್ಸರ್ ಮತ್ತು ಅವನ ತಾಯಿ ವಿಕ್ಟೋರಾ ಮಾತ್ರ ವಾಸಿಸುತ್ತಾರೆ. ಹಾಗಾದರೆ ಈ ಹುಡುಗಿ ಯಾರು? ಇಲ್ಲಿ ತಾಯಿ ಮತ್ತೆ ಸ್ಪೆನ್ಸರ್ಗೆ ಬುದ್ಧಿ ಹೇಳುತ್ತಾಳೆ. ಏನು ಆಯಿತು ನಿನಗೆ ಮಗನೇ? ನಾನು ನಿನಗಾಗಿ ಸಂಪೂರ್ಣ ಪರ್ಫೆಕ್ಟ್ ಎಶ್ಲೆಯನ್ನು ಸಿದ್ಧಪಡಿಸುತ್ತಿದ್ದೇನೆ. ಶೀಘ್ರದಲ್ಲೇ ಅವಳು ನಿನ್ನನ್ನು ಭೇಟಿಯಾಗಲು ಯೋಗ್ಯಳಾಗುತ್ತಾಳೆ ಮತ್ತು ಮೇಲಿನ ಆ ಕ್ಲೋನ್ ಕೂಡ. ಸ್ನೇಹಿತರ ಮಾತುಗಳನ್ನು ಆಕೆ ಕೇಳುತ್ತಿರುತ್ತಾಳೆ ಮತ್ತು ನಂತರ ನಿದ್ರೆಗೆ ಹೋಗುತ್ತಾಳೆ. ನಿಶ್ಶಬ್ದವಾಗಿ ಆಕೆಯ ಕನಸಿನಲ್ಲಿ ಸ್ಪೆನ್ಸರ್ ಹಿಂದಿನ ಎಲ್ಲ ಕ್ಲೋನ್ಗಳನ್ನು ಕೊಂದಿದ್ದ ದೃಶ್ಯ ಕಾಣಿಸುತ್ತವೆ. ಮುಂದಿನ ದಿನ ವಿಕ್ಟೋರಿಯಾ ಕ್ಲೋನ್ ಅನ್ನು ನೋಡಲು ಹೋಗುತ್ತಾಳೆ. ಆದರೆ ಅವಳು ಹಾಸಿಗೆಯಲ್ಲಿ ಇರಲ್ಲ, ಬದಲಿಗೆ ಹೊರಗೆ ಕುಳಿತಿರುತ್ತಾಳೆ. ವಿಕ್ಟೋರಿಯಾ ಕೇಳುತ್ತಾಳೆ, ಏನೋ ಆಯಿತು? ಅವಳು ಹೇಳುತ್ತಾಳೆ, ನನಗೆ ಸರಿಯಾಗಿ ನಿದ್ರೆ ಆಗಲಿಲ್ಲ ಮತ್ತು ಕನಸಿನಲ್ಲಿ ಸ್ಪೆನ್ಸರ್ ನನ್ನ ಗಂಟಲು ಹಿಸುಕಿಕೊಂಡು ನನ್ನನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದಾನೆ ಎಂದು ನೋಡಿದೆ. ಆಗ ನನ್ನ ನಖಗಳು ನೆಲದ ಮೇಲೆ ಸೊರಗಿದವು. ಇದು ಕೇಳಿ ವಿಕ್ಟೋರಿಯಾ ಆಶ್ಚರ್ಯಚಕಿತಳಾಗುತ್ತಾಳೆ. ಆದರೆ ಕ್ಲೋನ್ಗೆ ಧೈರ್ಯ ನೀಡುತ್ತಾಳೆ, ಇದು ಕೇವಲ ಕನಸು, ಭಯಪಡಬೇಡ. ಆದರೆ ಅವಳು ಪಾರ್ಕರ್ಗೆ ಕರೆ ಮಾಡಿ ಹೇಳುತ್ತಾಳೆ, ಪುನಃ ಪುನಃ ಎಸ್ಲಿಯನ್ನು ಕ್ಲೋನ್ ಮಾಡಿದ ನಂತರ ಈಗ ಈ ಹೊಸ ಕ್ಲೋನ್ಗೆ ಅವಳ ಎಲ್ಲ ಹಳೆಯ ನೆನಪುಗಳು ಬಂದಿವೆ. ಅವಳಿಗೆ ನಿಧಾನವಾಗಿ ಎಲ್ಲವೂ ನೆನಪಾಗುತ್ತಿದೆ ಮತ್ತು ಅವಳಿಗೆ ಇದು ಕೂಡ ನೆನಪಾಗುತ್ತಿದೆ, ಸ್ಪೆನ್ಸರ್ ಅವಳನ್ನು ಕೊಂದಿದ್ದನು. ಅವಳಿಗೆ ಗೊತ್ತಾದರೆ ಅದು ಕೇವಲ ಕನಸು ಅಲ್ಲ, ನಿಜವಾಗಿಯೂ ಸ್ಪೆನ್ಸರ್ ಅವಳನ್ನು ಕೊಂದಿದ್ದನು ಎಂಬುದು. ನಾನು ರಚಿಸಿದ ಈ ಆಟ ಒಂದು ಕ್ಷಣದಲ್ಲಿ ಹಾಳಾಗಿ ಬಿಡುತ್ತದೆ. ಆದರೆ ಹೊಸ ಕ್ಲೋನ್ ಆಗಿರುವ ಎಶ್ಲೆ ಹೊರಗೆ ಬಂದು ಆ ಸ್ಥಳಕ್ಕೆ ಹೋಗುತ್ತಾಳೆ. ಅಲ್ಲಿ ಸ್ಪೆನ್ಸರ್ ಮೂಲ ಎಶ್ಲೆಯನ್ನು ಕೊಂದಿದ್ದನು. ಏಕೆಂದರೆ ಕ್ಲೋನ ಕನಸಿನಲ್ಲಿ ಅವಳಿಗೆ ಆ ಸ್ಥಳ ಕಾಣಿಸುತ್ತಿತ್ತು ಮತ್ತು ಅವಳು ಕನಸಿನಲ್ಲಿ ನೋಡಿದಂತೆ ಅಲ್ಲಿ ನೆಲದ ಮೇಲೆ ನಖಗಳಿಂದ ಉರಿದ ಗುರುತುಗಳು ಇರುತ್ತವೆ. ಕ್ಲೋನ್ಗೆ ಅರ್ಥವಾಗುತ್ತದೆ, ಖಂಡಿತವಾಗಿಯೂ ಸ್ಪೆನ್ಸರ್ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದ್ದನು ಎಂದು. ಆದರೆ ಗೆಳೆಯರೇ, ಕ್ಲೋನ್ ಇನ್ನೂ ಇದನ್ನು ತಿಳಿದಿಲ್ಲ. ನಿಜವಾದ ಎಶ್ಲೆ ಈಗಾಗಲೇ ಸತ್ತಿದ್ದಾಳೆ ಮತ್ತು ಅವಳು ತಾನೇ ಕ್ಲೋನ್ ಎಂದು. ನಂತರ ಅವಳು ಸ್ಪೆನ್ಸರ್ ಬರೆದ ಚಿತ್ರಣಗಳನ್ನು ಕೂಡ ನೋಡುತ್ತಾಳೆ. ಅದರಲ್ಲಿ ಸ್ಪೆನ್ಸರ್ ಎಸ್ಲೆಯನ್ನು ಸತ್ತ ಸ್ಥಿತಿಯಲ್ಲಿ ಚಿತ್ರಿಸಿ ಇಟ್ಟಿದ್ದಾನೆ. ಇದನ್ನು ನೋಡಿ ಆಘಾತಗೊಂಡು ಆ ಚಿತ್ರಣ ಪುಸ್ತಕವನ್ನು ಕೂಡ ಶಾಂತವಾಗಿ ತನ್ನ ಕೊಠಡಿಗೆ ತೆಗೆದುಕೊಂಡು ಹೋಗುತ್ತಾಳೆ. ಈಗ ಸ್ಪೆನ್ಸರ್ ವಿಕ್ಟೋರಿಯಾಳಿಗೆ ಹೇಳುತ್ತಾನೆ, ದಯವಿಟ್ಟು ನೀವು ಇನ್ನು ಮುಂದೆ ಕ್ಲೋನ್ ತಯಾರಿಸುವುದನ್ನು ನಿಲ್ಲಿಸಿ, ಅದಕ್ಕೆ ಯಾವುದೇ ಅಗತ್ಯವಿಲ್ಲ, ನಾನು ನಮ್ಮ ಎಸ್ಲೆಯೊಂದಿಗೆ ಸಂತೋಷವಾಗಿದ್ದೇನೆ. ಆದರೆ ವಿಕ್ಟೋರಿಯಾ ಹೇಳುತ್ತಾಳೆ, ಪ್ರಾರಂಭದಲ್ಲಿ ಎಲ್ಲವೂ ಸರಿಯಾಗಿರುತ್ತದೆ, ಆದರೆ ಒಂದು ದಿನ ನೀನು ಅವಳನ್ನು ಕೊಂದು ಬಿಡುತ್ತೀಯೆ. ಮಗನೇ, ನಂತರ ಏನು ಆಗುತ್ತದೆ? ನನ್ನ ಮಾತು ಕೇಳು, ಸ್ವಲ್ಪ ಸಮಯ ಕಾಯು, ನಿನ್ನೊಳಗಿನ ಸೈಕೋಗೆ ಚಿಕಿತ್ಸೆ ನೀಡಲು ನಾನು ಇಷ್ಟು ಕ್ಲೋನ್ಗಳನ್ನು ಮಾಡುತ್ತಿದ್ದೇನೆ. ಈ ಕೊನೆಯ ಕ್ಲೋನ್ಗೆ ನೀನು ಒಂದು ಅವಕಾಶ ಕೊಡು, ಎಲ್ಲವೂ ಸರಿಯಾಗುತ್ತದೆ. ಮತ್ತೆ ಮುಂದಿನ ದಿನ ಸ್ನೇಹಿತರೆ, ಮರಿಸಾ ಸ್ಪೆನ್ಸರ್ ಮನೆಗೆ ಬರುತ್ತಾಳೆ. ಅಲ್ಲಿ ವಿಕ್ಟೋರಿಯಾ ಕ್ಲೋನ್ ಜೊತೆಗೆ ಮಾತಾಡುತ್ತಿದ್ದಾಳೆ. ಈಗ ಮರಿಸಾ ಈ ಹುಡುಗಿ ಯಾರು ಎಂದು ತಿಳಿಯಲು ಪ್ರಯತ್ನಿಸುತ್ತಾಳೆ. ಅವಳು ಸುಮ್ಮನಾಗಿ ಇಬ್ಬರ ಫೋಟೋವನ್ನು ಕ್ಲಿಕ್ ಮಾಡಿಕೊಳ್ಳುತ್ತಾಳೆ. ಆದರೆ ಕ್ಲಿಕ್ ಮಾಡುವ ಶಬ್ದವನ್ನು ಕೇಳಿ ವಿಕ್ಟೋರಿಯಾ ಮತ್ತು ಕ್ಲೋನ್ ತಿರುಗಿ ನೋಡುತ್ತಾರೆ. ಅಂತೆಯೇ ಮರಿಸಾ ಓಡಿ ಹೋಗಿ ಒಂದು ಕಡೆ ಅಡಗಿಕೊಳ್ಳುತ್ತಾಳೆ. ಇನ್ನೊಂದೆಡೆ ಸ್ಪೆನ್ಸರ್ ತನ್ನ ಡ್ರಾಯಿಂಗ್ ಬುಕ್ ಹುಡುಕುತ್ತಿದ್ದಾನೆ. ಇಲ್ಲಿ ವಿಕ್ಟೋರಿಯಾಗೆ ಅವಳ ಕಂಪನಿಯಿಂದ ಕರೆ ಬರುತ್ತದೆ ಮತ್ತು ವಿಕ್ಟೋರಿಯಾ ಕೂಡ ಸ್ಪೆನ್ಸರ್ಗೆ ಹೇಳಿ ಕಂಪನಿಗೆ ಹೊರಡುತ್ತಾಳೆ.
ಈಗ ಸ್ನೇಹಿತರೆ, ಕ್ಲೋನ್ ಕೊಠಡಿಯಿಂದ ಹೊರಬರಲು ಪ್ರಯತ್ನಿಸುತ್ತಾಳೆ, ಆದರೆ ಬಾಗಿಲು ಲಾಕ್ ಆಗಿರುತ್ತದೆ. ಇನ್ನೊಂದೆಡೆ ರೇಷಾ ಕ್ಲೋನ್ನ ಫೋಟೋ ಕ್ಲಿಕ್ ಮಾಡಿ ಅದನ್ನು ಸ್ಟಂಪ್ಗೆ ಅಪ್ಲೋಡ್ ಮಾಡಿ ಫೇಸ್ ರಿಕಗ್ನಿಷನ್ ಸಾಫ್ಟ್ವೇರ್ ಮೂಲಕ ಆಕೆ ಯಾರು ಎಂಬುದು ಪತ್ತೆಯಾಗುತ್ತದೆ. ಆಕೆ ಇಂಟರ್ನೆಟ್ನಲ್ಲಿ ಒಂದು ಸುದ್ದಿ ಪತ್ರಿಕೆಯ ಲೇಖನದಲ್ಲಿ ಇದನ್ನು ಕಂಡುಹಿಡಿಯುತ್ತಾಳೆ. ಅದರಲ್ಲಿ ಹೇಗೆ ಆಕೆ ಒಬ್ಬ ಕಳ್ಳ ಮತ್ತು ಮೋಸಗಾರ್ತಿ ಎಂದು ಮತ್ತು ಪೊಲೀಸರು ಹುಡುಕುತ್ತಿರುವವಳು ಎಂದು ಬರೆಯಲಾಗಿದೆ. ಅದರಿಂದ ಅವಳು ತಕ್ಷಣ ಸ್ಪೆನ್ಸರ್ಗೆ ಮೆಸೇಜ್ ಮಾಡಿ ಹೇಳುತ್ತಾಳೆ, ನಿನ್ನ ಮನೆಯಲ್ಲಿ ಇರುವ ಹುಡುಗಿ ಒಬ್ಬ ಕ್ರಿಮಿನಲ್ ಅಂತೆ. ಆದರೆ ವಿಕ್ಟೋರಿಯಾ ಸ್ಪೆನ್ಸರ್ನ ಫೋನ್ ಅನ್ನು ಹ್ಯಾಕ್ ಮಾಡಿಕೊಂಡಿರುತ್ತಾಳೆ. ಹಾಗಾಗಿ ಸ್ಪೆನ್ಸರ್ಗೆ ಯಾವ ಮೆಸೇಜ್ ಬಂದರೂ ಅದು ವಿಕ್ಟೋರಿಯಾ ಫೋನ್ನಲ್ಲಿಯೂ ಡೆಲಿವರ್ ಆಗುತ್ತದೆ. ಅವಳು ನೇರವಾಗಿ ಸ್ಪೆನ್ಸರ್ಗೆ ಕಾಲ್ ಮಾಡಿ ಕೇಳುತ್ತಾಳೆ, ಮಗನೇ, ನೀನು ಏನು ಮಾಡಿದ್ದೀಯಾ? ನೀನು ಎಸ್ಟರ್ ಬಗ್ಗೆ ಮರಿಸಾಗೆ ಯಾಕೆ ಹೇಳಿದ್ದಿ? ವಿಕ್ಟೋರಿಯಾ, ಮರಿಸಾ ತಾನೇ ಇದನ್ನು ಪತ್ತೆ ಹಚ್ಚಿಕೊಂಡಳು, ಬಹುಶಃ ಅವಳು ಮನೆಗೆ ಹಿಂತಿರುಗಲು ಹೊರಟಿರಬಹುದು. ಆದರೆ ಈ ಮಧ್ಯೆ ಮರಿಸಾ ಸ್ಪೆನ್ಸರ್ ಮನೆಗೆ ಬಂದು ಅವನನ್ನು ಕೇಳುತ್ತಾಳೆ, ನೀನು ನನ್ನ ಮೆಸೇಜ್ಗೆ ಯಾಕೆ ಉತ್ತರ ಕೊಡಲಿಲ್ಲ? ನಿನ್ನ ಮನೆಯಲ್ಲಿ ಇರುವ ಆ ಹುಡುಗಿ ಬಗ್ಗೆ ನಿನಗೆ ಗೊತ್ತಿದೆಯಾ? ಅವನು ಹೇಳುತ್ತಾನೆ, ನೀನು ಅವಳನ್ನು ತಿಳಿಯಲ್ಲ ವೇಷ, ಆದರೆ ನಾನು ಚೆನ್ನಾಗಿ ತಿಳಿದಿದ್ದೇನೆ. ಅವಳ ಹೆಸರು ಏಶ್ಲಿ ಮತ್ತು ಅವಳು ಪೊಲೀಸ್ ಪಟ್ಟಿಯಲ್ಲಿದ್ದಾಳೆ. ಅದೇ ಸಮಯದಲ್ಲಿ ಏಶ್ಲಿಯ ಕ್ಲೋನ್ ತನ್ನ ಕೊಠಡಿಯಿಂದ ತಪ್ಪಿಸಿಕೊಳ್ಳಲು ಬಾಗಿಲು ಮುರಿಯಲು ಪ್ರಾರಂಭಿಸುತ್ತಾಳೆ. ಶಬ್ದವನ್ನು ಕೇಳಿ ಮರೆಸ್ ಸ್ಪೆನ್ಸರ್ಗೆ ಹೇಳುತ್ತಾಳೆ, ಅದು ಅವಳೇ ಆಗಿರಬೇಕು, ಖಂಡಿತವಾಗಿಯೂ ತಾಳೆ ಮುರಿಯುತ್ತಿದ್ದಾಳೆ, ಬೇಗನೆ ಪೊಲೀಸರಿಗೆ ಕರೆ ಮಾಡಿ ಅವಳನ್ನು ಬಂಧಿಸಬೇಕು. ಈಗ ಸ್ಪೆನ್ಸರ್ ಒತ್ತಡದಲ್ಲಿರುತ್ತಾನೆ ಮತ್ತು ಅವನಿಗೆ ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಎಂಬುದು ಅರ್ಥವಾಗುವುದಿಲ್ಲ. ಅವನೊಳಗಿನ ಸೈಕೋ ಮತ್ತೆ ಎಚ್ಚರಗೊಳ್ಳುತ್ತಾನೆ ಸ್ನೇಹಿತರೆ, ಮತ್ತು ಮರೇಶ್ನ ಗಂಟಲು ಹಿಸುಕಿಕೊಂಡು ಅವನು ಅವಳನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ಮರೇಶ್ ಒಂದು ಬಾಟಲಿಯನ್ನು ಅವನ ತಲೆಯ ಮೇಲೆ ಹೊಡೆದು ಅವನಿಗೆ ಗಾಯ ಮಾಡುತ್ತಾಳೆ ಮತ್ತು ನಂತರ 911ಗೆ ಕರೆ ಮಾಡುತ್ತಾಳೆ. ಆ ಕರೆ ಕೂಡ ಅವರು ಸ್ವೀಕರಿಸುತ್ತಾರೆ. ಆದರೆ ಈ ಸ್ಪೆನ್ಸರ್ ಮರೇಶ್ನ ಗಂಟಲನ್ನು ಬಿಗಿಯಾಗಿ ಹಿಡಿದಿದ್ದಾನೆ ಮತ್ತು ಅವಳು ಕೂಡ ಏನು ಹೇಳಲು ಸಾಧ್ಯವಾಗುತ್ತಿಲ್ಲ. ನಂತರ ಒಂದು ಗ್ಲಾಸ್ ತುಂಡನ್ನು ಮರೇಶ್ ಮೇಲೆ ಉಪಯೋಗಿಸಿ ಅವನು ಅವಳನ್ನು ಕೊಂದು ಹಾಕುತ್ತಾನೆ. ಅದೇ ಸಮಯದಲ್ಲಿ ಕೊಠಡಿಯಿಂದ ಕ್ಲೋನ್ ಹೊರಗೆ ಬರುತ್ತಾಳೆ ಮತ್ತು ಆ ದೃಶ್ಯವನ್ನು ನೋಡಿ ಸಂಪೂರ್ಣವಾಗಿ ಭಯಪಡುವಳು. ಅದೇ ಸಮಯದಲ್ಲಿ ವಿಕ್ಟೋರಿಯಾ ಮನೆಗೆ ಒಳಗೆ ಬರುತ್ತಾಳೆ. ಆಗ ಎಸ್ಲಿ ತಕ್ಷಣವೇ ಎಸಿಯಲ್ಲಿ ಹೋಗಿ ಮರೆತುಕೊಳ್ಳುತ್ತಾಳೆ ಮತ್ತು ಅಲ್ಲಿ ಅವಳು ವಿಕ್ಟೋರಿಯಾ ಮಾಡಿದ ಕ್ಲೋನಿಂಗ್ ಪ್ರಯೋಗದ ಎಲ್ಲಾ ವಸ್ತುಗಳನ್ನು ನೋಡುತ್ತಾಳೆ. ಅಲ್ಲಿ ಎಸ್ಟಲ್ನ ವೈಯಕ್ತಿಕ ಫೋಟೋಗಳು ಇರುತ್ತವೆ ಮತ್ತು ಸಿಸ್ಟಮ್ನಲ್ಲಿ ಅವಳು ಎಸ್ಲಿಯ ದೇಹವನ್ನು ನೋಡುತ್ತಾಳೆ. ನಂತರ ಅವಳು ಗಾಬರಿಯಾಗುತ್ತಾಳೆ, ಏಕೆಂದರೆ ಅದು ಅವಳದೇ ದೇಹ ಎಂದು ಅರಿಯುತ್ತಾಳೆ. ಅಷ್ಟೇ ಅಲ್ಲ, ಆ ದೇಹದ ಕೈಯಲ್ಲಿ ವಿಭಿನ್ನ ವಿನ್ಯಾಸದ ಟ್ಯಾಟೂ ಇರುತ್ತದೆ. ಆದರೆ ಈ ಕ್ಲೋನ್ನ ಕೈಯಲ್ಲಿ ಅದು ಇರೋದಿಲ್ಲ, ಏಕೆಂದರೆ ಇದು ಕೇವಲ ಒಂದು ಕ್ಲೋನ್. ಅಷ್ಟೇ ಅಲ್ಲ ಸ್ನೇಹಿತರೆ, ಅದರಲ್ಲಿ ಒಂದು ವಿಡಿಯೋ ಫೈಲ್ ಇರುತ್ತದೆ. ಅದರಲ್ಲಿ ಕಪ್ಪು ದ್ರವದಿಂದ ಅವಳು ಏನೋ ತೆಗೆದುಕೊಳ್ಳುತ್ತಾಳೆ. ಒಂದು ಅಲ್ಲ, ಎರಡು ಅಲ್ಲ, 4-5 ಎಸ್ಟರ್ಗಳನ್ನು ತೆಗೆದುಕೊಳ್ಳುತ್ತಾಳೆ. ಅವಳಿಗೆ ಆಗಲೇ ಅರ್ಥವಾಗುತ್ತದೆ, ನಾನು ಕೂಡ ಒಂದು ಕ್ಲೋನ್ ಆಗಿದ್ದೇನೆ ಎಂದು. ಅಷ್ಟರಲ್ಲಿ ವಿಕ್ಟೋರಿಯಾ ಮನೆಗೆ ಒಳಗೆ ಬಂದು ಮರಿಸಾದ ಶವವನ್ನು ನೋಡುತ್ತಾಳೆ ಮತ್ತು ಸ್ಪೆನ್ಸರ್ನ ಗಾಲಿಗೆ ಬಲವಾಗಿ ಚಾಟಿ ಹೊಡೆಯುತ್ತಾ ಹೇಳುತ್ತಾಳೆ, ಅದಕ್ಕಾಗಿಯೇ ನಾನು ಹೇಳುತ್ತಿದ್ದೆ ಈ ಹುಡುಗಿಯನ್ನು ಭೇಟಿಯಾಗಬೇಡ ಎಂದು. ಆಗ ಅವನು ಹೇಳುತ್ತಾನೆ, ಅಮ್ಮ, ಇದರಲ್ಲಿ ನನ್ನ ತಪ್ಪೇನಿಲ್ಲ. ಮರೇಶ್ ನಿನ್ನ ಮತ್ತು ಎಸ್ಟಲ್ನ ಫೋಟೋ ಕ್ಲಿಕ್ ಮಾಡಿದ್ದ. ಅವನು ಎಶ್ಲೆಯ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದ ಮತ್ತು ಅವಳು ಪೊಲೀಸ್ಗೆ ಕರೆ ಮಾಡಲಿದ್ದಳು. ಅವಳನ್ನು ಕೊಲ್ಲುವುದನ್ನು ಹೊರತುಪಡಿಸಿ ನನ್ನ ಬಳಿ ಬೇರೆ ದಾರಿ ಇರಲಿಲ್ಲ. ಅಷ್ಟರಲ್ಲಿ 911ರಿಂದ ಕರೆ ಬರುತ್ತದೆ. ಅಂದರೆ ಪೊಲೀಸರು ಬೇಗನೆ ಇಲ್ಲಿ ಬರುವ ಸಾಧ್ಯತೆ ಇದೆ. ಅದಕ್ಕಿಂತ ಮೊದಲು ಅವರು ಮರಿಸಾದ ಶವವನ್ನು ಅಡಗಿಸಬೇಕು. ಅದರಿಂದ ಸ್ಪೆನ್ಸರ್ ತಕ್ಷಣ ಎಸ್ಟಲ್ ಅನ್ನು ನೋಡಲು ಹೋಗುತ್ತಾನೆ. ಆದರೆ ಅವಳು ಅಲ್ಲಿ ಇರಲ್ಲ. ಶವವನ್ನು ಡಿಸ್ಪೋಸ್ ಮಾಡೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅಲ್ಲಿ ಎಸ್ಟಲ್ ಕೈಯಲ್ಲಿ ಏನೋ ಹಿಡಿದು ನಿಂತಿರುತ್ತಾಳೆ ಮತ್ತು ಕೇಳುತ್ತಾಳೆ, ಹೇಳು ನಾನು ಯಾರು? ವಿಕ್ಟೋರಿಯಾ ಹೇಳುತ್ತಾಳೆ, ನೀನು ಒಂದು ನೆರಳು. ನಿಜವಲ್ಲ, ನಾನು ನಿನ್ನನ್ನು ಸೃಷ್ಟಿಸಿದ್ದೇನೆ.
ಕ್ಲೋನ್ ಕೇಳುತ್ತಾಳೆ, ನೀನು ನನಗೆ ಹೀಗೆ ಯಾಕೆ ಟಾರ್ಚರ್ ಮಾಡ್ತಾ ಇದ್ದೀಯೆ? ಅವಳು ಹೇಳುತ್ತಾಳೆ, ನಾನು ನಿನ್ನನ್ನು ಟಾರ್ಚರ್ ಮಾಡ್ತಾ ಇಲ್ಲ, ಈಗಾಗಲೇ ನಿನಗೆ ನಿನ್ನ ಬಗ್ಗೆ ಎಲ್ಲವೂ ಗೊತ್ತಾಗಿರಬೇಕು. ನೀನು ಒಬ್ಬ ಕಳ್ಳ, ಒಬ್ಬ ಮೋಸಗಾರ. ಪೊಲೀಸ್ ಇಲ್ಲಿ ಬಂದರೆ ನಿನ್ನನ್ನು ಹಿಡಿದು ಜೈಲಿಗೆ ಹಾಕ್ತಾರೆ. ನೀನು ಸತ್ತಿದ್ದೀಯೆ, ಆದರೆ ನಾನು ನಿನಗೆ ಹೊಸ ಜೀವನ ಕೊಟ್ಟಿದ್ದೇನೆ. ಕ್ಲೋನ್ ಹೇಳುತ್ತಾಳೆ, ನೀನು ನನಗೆ ಹೊಸ ಜೀವನ ಕೊಟ್ಟಿದ್ದೀಯಾ? ನೀನು ನನಗೆ ಯಾವ ದಯೆಯೂ ತೋರಿಸಿಲ್ಲ. ನೀನು ನಿನ್ನ ಮಗನ ಕೈಯಿಂದ ನನ್ನನ್ನು ಕೊಲ್ಲಿಸಲು ಆಟದ ಬೊಂಬೆಯಂತೆ ನನ್ನನ್ನು ಸೃಷ್ಟಿಸಿದ್ದೀಯೆ ಮತ್ತು ನನ್ನಂಥ ಹಲವಾರು ಕ್ಲೋನ್ಗಳನ್ನು ಸೃಷ್ಟಿಸಿ ಕ್ರೂರನ ಕೈಯಲ್ಲಿ ಕೊಲ್ಲಿಸಿದ್ದೀಯೆ. ಆಮೇಲೆ ಅವಳು ವಿಕ್ಟೋರಿಯಾಳನ್ನು ಹತೋಟಿನಿಂದ ಹೊಡೆಯಲು ಪ್ರಯತ್ನಿಸುತ್ತಾಳೆ. ಆಗ ವಿಕ್ಟೋರಿಯಾ ಹೇಳುತ್ತಾಳೆ, ದಯವಿಟ್ಟು ನನ್ನ ಮಾತು ಕೇಳು, ನೀನು ನನ್ನ ಪ್ರಯೋಗದ ಯಶಸ್ಸು. ನಾನು ಕ್ಲೋನಿಂಗ್ ಮಾಡಿ ಮೂಲ ಎಸ್ಲಿಯನ್ನು ಮತ್ತೆ ಪಡೆಯಲು ಬಯಸಿದ್ದೆ. ನಿನಗೆ ಎಲ್ಲವೂ ನೆನಪಾಗಿದೆ ಅಂದರೆ ನೀನು ಮತ್ತು ಮೂಲ ಎಸ್ಲಿಯ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ, ನೀನೇ ಮೂಲ ಎಸ್ಲಿ. ಆದ್ರೆ ಈ ಮಧ್ಯೆ ಆ ಕ್ಲೋನ್ ಏನು ಮಾಡುತ್ತಾಳೆ? ಅವಳು ವಿಕ್ಟೋರಿಯಾಳ ತಲೆಗೆ ಹತ್ತೋಡಿನಿಂದ ಹೊಡೆಯುತ್ತಾಳೆ. ವಿಕ್ಟೋರಿಯಾ ಅಚೇತನವಾಗುತ್ತಾಳೆ. ಆಗ ಸ್ಪೆನ್ಸರ್ ಅಲ್ಲಿ ಬಂದು ಸ್ಟೇಯನ್ನು ಕೆಳಗೆ ತಳ್ಳುತ್ತಾನೆ ಮತ್ತು ಯಾವಾಗಲೂ ಹೀಗೆ ಎಸ್ಲಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ಏಕೆಂದರೆ ಎಸ್ಲಿ ಈಗಾಗಲೇ 4 ಅಥವಾ 5 ಬಾರಿ ಸ್ಪೆನ್ಸರ್ ಕೈಯಲ್ಲಿ ಸತ್ತಿದ್ದರು. ಅವಳಿಗೆ ಸ್ಪೆನ್ಸರ್ನ ಎಲ್ಲಾ ಚಲನೆಗಳು ಗೊತ್ತಿರುತ್ತವೆ. ಆದ್ದರಿಂದ ಈ ಬಾರಿ ಅವಳು ಸ್ಪೆನ್ಸರ್ನ ಭಾಗವನ್ನು ಹೊಡೆಯುತ್ತಾಳೆ ಮತ್ತು ಅಲ್ಲಿನಿಂದ ಹೊರಹೋಗಲು ಪ್ರಯತ್ನಿಸುತ್ತಾಳೆ. ಆದರೆ ಸ್ಪೆನ್ಸರ್ ಹೊಡೆತ ತಿಂದರೂ ಅವಳನ್ನು ಬಿಡುವುದಿಲ್ಲ. ಹಾಗಾದರೆ ಸ್ಪೆನ್ಸರ್ ಮತ್ತು ಅವನ ಕ್ಲೋನ್ ಹೇಗೆ ಗಲವನ್ನು ಹಿಂಡಿದ್ರೋ ಅದೇ ರೀತಿ ಕ್ಲೋನ್ ಅವನ ಗಲವನ್ನು ಹಿಂಡುತ್ತಾಳೆ ಮತ್ತು ಅವನ ತಲೆಯನ್ನು ಒಡೆದು ಕೊಂದು ಬಿಡುತ್ತಾಳೆ. ಸ್ನೇಹಿತರೆ, ಅಷ್ಟರಲ್ಲಿ ಪೊಲೀಸ್ ಬರುತ್ತಾರೆ ಮತ್ತು ಇಸ್ಲಿಯನ್ನು ಅರೆಸ್ಟ್ ಮಾಡುತ್ತಾರೆ. ಏಕೆಂದರೆ ಇಸ್ಲಿ ಈಗಾಗಲೇ ಅವರ ವಾಂಟೆಡ್ ಪಟ್ಟಿಯಲ್ಲಿ ಇದ್ದಾಳೆ. ಆದ್ದರಿಂದ ಪೊಲೀಸ್ ನಿರ್ಧರಿಸುತ್ತಾರೆ ಮರೆ ಮತ್ತು ಸ್ಪೆನ್ಸರ್ನ ಕೊಲೆ ಕೂಡ ಅವಳೇ ಮಾಡಿರಬೇಕು ಎಂದು. ಅದೇ ಸಮಯದಲ್ಲಿ ಬೇಹೋಶಾಗಿ ಬಿದ್ದಿದ್ದ ವಿಕ್ಟೋರಿಯಾಗೆ ಜ್ಞಾನ ಬರುತ್ತದೆ ಮತ್ತು ತನ್ನ ಸತ್ತ ಮಗನನ್ನು ನೋಡಿ ಅವಳು ತುಂಬಾ ಅಳುತ್ತಾಳೆ. ಯಾಕೆಂದರೆ ತನ್ನ ಮಗನಿಗಾಗಿ ಅವಳು ಇಷ್ಟು ಎಲ್ಲವನ್ನೂ ಮಾಡುತ್ತಿದ್ದರು, ಆದರೆ ಈಗ ಆ ಮಗ ಉಳಿದಿಲ್ಲ. ನಂತರ ವಿಕ್ಟೋರಿಯಾ ತನ್ನ ಮನೆಯಲ್ಲಿರುವ ಎಲ್ಲಾ ಸಾಕ್ಷ್ಯಗಳನ್ನು ನಾಶ ಮಾಡುತ್ತಾಳೆ. ನಂತರ ಅವಳು ಡಿಜಿಟಲ್ ಆಗಿ ಪಾರ್ಕರ್ ಜೊತೆ ಮಾತನಾಡುತ್ತಾಳೆ. ಪಾರ್ಕರ್ ಹೇಳುತ್ತಾಳೆ, ಎಲ್ಲವೂ ಮುಗಿದಿದೆ, ಈಗ ಕನಿಷ್ಠ ಈ ಸ್ಪೆನ್ಸರ್ ಅನ್ನು ಬಿಡು. ಕೊರಿಯಾ ಹೇಳುತ್ತಾರೆ, ನೀವು ನಿಮ್ಮ ಮಗನನ್ನು ತುಂಬಾ ಸುಲಭವಾಗಿ ಮರೆತಿರಬಹುದು, ಆದರೆ ನಾನು ಅವನನ್ನು ಮರೆಯಲು ಸಾಧ್ಯವಿಲ್ಲ. ನಾನು ಅವನನ್ನು ಮರಳಿ ತರುವವರೆಗೂ ನಿಲ್ಲುವುದಿಲ್ಲ. ಅವನು ಹೇಳುತ್ತಾನೆ, ನೀನು ಎಷ್ಟು ಬಾರಿ ಪ್ರಯತ್ನಿಸಿದ್ದೀಯೋ ಆದರೆ ಎಂದಿಗೂ ಯಶಸ್ವಿಯಾಗಲಾರೆ. ವಿಕ್ಟೋರಿಯಾ ಹೇಳುತ್ತಾಳೆ, ಪರವಾಗಿಲ್ಲ, ನಾನು ಮತ್ತೆ ಮತ್ತೆ ಪ್ರಯತ್ನಿಸುತ್ತಲೇ ಇರುತ್ತೇನೆ ಎಂದು ಹೇಳಿ ಕರೆ ಕಡಿದು ಬಿಡುತ್ತಾಳೆ. ಮತ್ತು ಸ್ನೇಹಿತರೆ, ಇವರ ಮಾತುಗಳಿಂದ ನಮಗೆ ಗೊತ್ತಾಗುತ್ತದೆ ಅಂದರೆ ನಿಜವಾದ ಸ್ಪೆನ್ಸರ್ ಈಗಾಗಲೇ ಸತ್ತಿದ್ದಾನೆ. ನಾವು ಇಷ್ಟು ದಿನ ನೋಡುತ್ತಿದ್ದ ಸ್ಪೆನ್ಸರ್ ಅಂದರೆ ಅವನ ಕ್ಲೋನ್ ಮಾತ್ರ. ಅದಕ್ಕೆ ಪಾರ್ಕರ್ ವಿಕ್ಟೋರಿಯಾಗೆ ಕರೆನಲ್ಲಿ ಹೇಳಿದ್ದನು, ಕನಿಷ್ಠ ಈಗಾದರೂ ಸ್ಪೆನ್ಸರ್ನನ್ನು ಬಿಡು ಎಂದು. ಅಂದರೆ ಸ್ಪೆನ್ಸರ್ ಸತ್ತಿದ್ದಾನೆ ಮತ್ತು ಪಾರ್ಕರ್ ಆ ವಿಷಯವನ್ನು ಒಪ್ಪಿಕೊಂಡಿದ್ದಾನೆ. ಆದರೆ ವಿಕ್ಟೋರಿಯಾ ಇನ್ನೂ ತನ್ನ ಮಗ ಸತ್ತಿದ್ದಾನೆ ಎಂಬುದನ್ನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಸ್ಪೆನ್ಸರ್ ಚಿಕ್ಕವನಾಗಿದ್ದಾಗಲೇ ಅವನು ಸತ್ತಿರಬಹುದು, ಏಕೆಂದರೆ ವಿಕ್ಟೋರಿಯಾ ಬಳಿ ಸ್ಪೆನ್ಸರ್ನ ಬಾಲ್ಯದ ವಿಡಿಯೋಗಳಷ್ಟೇ ಇವೆ. ಅದರಲ್ಲಿ ಅವನು 7 ವರ್ಷದವನಾಗಿದ್ದ. ಆಮೇಲೆ ಯಾವುದೇ ವಿಡಿಯೋ ಅವಳ ಬಳಿ ಇಲ್ಲ. ಅಂದರೆ ಅದೇ ನಿಜವಾದ ಸ್ಪೆನ್ಸರ್. ಅವನು ಚಿಕ್ಕ ವಯಸ್ಸಿನಲ್ಲಿ ಸತ್ತಿದ್ದ. ಅವನಿಗೆ ಒಂದು ಅಪಘಾತವಾಗಿತ್ತು. ಅದರಲ್ಲಿ ಅವನು ಮತ್ತು ಅವನ ನಾಯಿಯೂ ಸತ್ತರು. ವಿಕ್ಟೋರಿಯಾದವರು ಸ್ಟಲ್ ಕ್ಲೋನ್ಗೆ ಸ್ಪೆನ್ಸರ್ನ ನಾಯಿಯಾದ ಮೆಕ್ಸಿಕಿಗೆ ಆ ಸುದ್ದಿ ತೋರಿಸಿದ್ದರು. ಅವಳ ಬಳಿ ಲಕ್ಕಿ ಎಂಬ ಹೆಸರಿನ ಸುದ್ದಿ ಇದ್ದಲ್ಲ, ಅದು ಬಹುಶಃ ಸ್ಪೆನ್ಸರ್ನ ಸುದ್ದಿಯಾಗಿರಬಹುದು. ಅದನ್ನು ವಿಕ್ಟೋರಿಯಾ ತನ್ನ ಇನ್ನೊಂದು ನಾಯಿಯ ಸುದ್ದಿ ಎಂದು ಹೇಳಿದ್ದಳು. ಸ್ಪೆನ್ಸರ್ ಸತ್ತ ನಂತರ ವಿಕ್ಟೋರಿಯಾ ಅವನನ್ನು ಕ್ಲೋನಿಂಗ್ ಮೂಲಕ ಮತ್ತೆ ತಂದರು. ಆದರೆ ಮೂಲ ಸ್ಪೆನ್ಸರ್ನ ಗುಣಗಳು ಅವನಲ್ಲಿ ಇರಲಿಲ್ಲ. ಅವನೊಳಗೆ ವಿಚಿತ್ರವಾದ ಸೈಕೋತಸ್ ಇದ್ದವು.
ಶಾಲೆಯಲ್ಲಿ ಅವನು ಮಕ್ಕಳನ್ನು ಕಾರಣವಿಲ್ಲದೆ ಕೆಳಗೆ ತಳ್ಳುತ್ತಿದ್ದ, ಅವರನ್ನು ಗಾಯಗೊಳಿಸುತ್ತಿದ್ದ. ಆದ್ದರಿಂದ ಅವನನ್ನು ಮರದಿಂದ ತಳ್ಳಿಹಾಕಿ ಕೊಂದಿದ್ದರು. ಆ ಕಾರಣಕ್ಕೆ ವಿಕ್ಟೋರಿಯಾ ಸ್ಪೆನ್ಸರ್ನ ಕ್ಲೋನ್ ಅನ್ನು ಶಾಲೆಗೆ ಕಳುಹಿಸಲಿಲ್ಲ ಮತ್ತು ಮನೆಯಲ್ಲೇ ಅವನಿಗೆ ಪಾಠ ಹೇಳಲು ಪ್ರಾರಂಭಿಸಿದಳು. ಈ ಮಗನನ್ನು, ಅಂದರೆ ಮಗನ ಕ್ಲೋನ್ ಅನ್ನು ಮೂಲ ಸ್ಪೆನ್ಸರ್ನಂತೆ ಮಾಡಲು ವಿಕ್ಟೋರಿಯಾ ಹಲವಾರು ಪ್ರಯತ್ನಗಳನ್ನು ಮಾಡಿದಳು. ಆದರೆ ಅವು ಯಶಸ್ವಿಯಾಗಲಿಲ್ಲ. ದಿನದಿಂದ ದಿನಕ್ಕೆ ಅವನು ಇನ್ನಷ್ಟು ಮಾನಸಿಕವಾಗಿ ಅಸ್ಥಿರನಾಗುತ್ತಾ ಹೋದ. ಆಗ ಒಂದು ದಿನ ಅವನು ಎಸ್ಟಲನ್ನು ಮನೆಗೆ ಕರೆದುಕೊಂಡು ಬಂದ ಮತ್ತು ಅವಳನ್ನು ಇಷ್ಟಪಡುವುದಕ್ಕೂ ಶುರು ಮಾಡಿದ. ಆದರೆ ಕೋಪದಲ್ಲಿ ಅವನು ಎಶ್ಲೆಯನ್ನು ಕೊಂದಬಿಟ್ಟನು ಮತ್ತು ವಿಕ್ಟೋರಿಯಾಗೆ ನಾನು ಅವಳನ್ನು ಮತ್ತೆ ಪಡೆಯಲು ಇಚ್ಛಿಸುತ್ತೇನೆ ಎಂದು ಹೇಳಲು ಆರಂಭಿಸಿದ. ಅಂದಾಗ ವಿಕ್ಟೋರಿಯಾ ನಿರ್ಧರಿಸಿದಳು, ಎಶ್ಲೆಯ ಮೂಲಕವೇ ಸ್ಪೆನ್ಸರ್ ಸಾಮಾನ್ಯವಾಗಬಹುದು ಎಂದು. ಮತ್ತೆ ಆರಂಭವಾಯಿತು ಕ್ಲೋನ್ ತಯಾರಿಸುವ ಪ್ರಕ್ರಿಯೆ. ಈಗ ಪ್ರೆಸಿಡೆಂಟ್ನಲ್ಲಿ ಕೊನೆಯ ಕ್ಲೋನ್ ಅನ್ನು ಪೊಲೀಸ್ ಹಿಡಿದಿದ್ದಾರೆ ಮತ್ತು ಸ್ಪೆನ್ಸರ್ನ ಕ್ಲೋನ್ ಕೂಡ ಸತ್ತಿದ್ದಾನೆ. ಆದರೆ ತಾಯಿ ಇನ್ನೂ ಮುಂದೆ ಹೋಗಲು ಇಚ್ಛಿಸುವುದಿಲ್ಲ ಮತ್ತು ತನ್ನ ಪ್ರಯೋಗಾಲಯದಲ್ಲಿ ಮತ್ತೊಮ್ಮೆ ಸ್ಪೆನ್ಸರ್ನ ಹೊಸ ಕ್ಲೋನ್ ಅನ್ನು ಸೃಷ್ಟಿಸುತ್ತಾಳೆ ಮತ್ತು ಆ ಕ್ಲೋನ್ ಆ ಕಪ್ಪು ದ್ರವದಿಂದ ಹೊರಬರುತ್ತದೆ. ಅಂದರೆ ವಿಕ್ಟೋರಿಯಾ ಹೇಗೆ ಮತ್ತೆ ಮತ್ತೆ ಕ್ಲೋನ್ಗಳನ್ನು ತಯಾರಿಸಿ ಕೊನೆಯಲ್ಲಿ ಮೂಲವಂತಾದ ಕ್ಲೋನ್ ಅನ್ನು ಪಡೆದಳೋ, ಅದೇ ರೀತಿ ಅವಳು ಸ್ಪೆನ್ಸರ್ನಿಗೂ ಅನೇಕ ಬಾರಿ ಕ್ಲೋನ್ಗಳನ್ನು ತಯಾರಿಸಿ ಕೊನೆಯಲ್ಲಿ ಮೂಲ ಸ್ಪೆನ್ಸರ್ನಂತೆ ಇರುವ ಕ್ಲೋನ್ ಅನ್ನು ಸೃಷ್ಟಿಸಿದ್ದಾಳೆ ಮತ್ತು ಬಹುಶಃ ಆ ಕ್ಲೋನ್ ಒಂದು ಸಾಮಾನ್ಯ ಮಾನವನಾಗಿ ಬದುಕಬಹುದು. ಆದರೆ ಹೀಗೆ ಆಗದೆ ಮತ್ತೆ ಮತ್ತೆ ಸ್ಪೆನ್ಸರ್ನ ಕ್ಲೋನ್ ಸೈಕೋ ಆಗಿ ಹೊರಬಂದ್ರೆ ಯಾರೋ ಬಡ ಹುಡುಗಿ ಅವನ ಕೈಗೆ ಸಿಗಬಹುದು ಮತ್ತು ಸ್ಪೆನ್ಸರ್ ಅವಳನ್ನು ಕೊಲ್ಲಬಹುದು. ಮತ್ತೆ ಏನು ಗೊತ್ತು, ವಿಕ್ಟೋರಿಯಾ ಆ ಬಲಿಯಾದ ಹುಡುಗಿಯ ಕ್ಲೋನ್ಗಳನ್ನು ಮತ್ತೆ ಮತ್ತೆ ಮಾಡಿ ತನ್ನ ಮಗನ ಕ್ಲೋನ್ ಅನ್ನು ಸರಿಪಡಿಸುವ ಪ್ರಯತ್ನದಲ್ಲಿ ಅವಳನ್ನು ಬಲಿಯಾಗಿಸುತ್ತಾ ಹೋಗಬಹುದು. ಹಾಗೆ ಈ ಗ್ಯಾಸ್ನೊಂದಿಗೆ ಬಿಸ್ಟ್ರೈಟ್ ಎಂಬ ಈ ಸಿನಿಮಾ ಮುಗಿಯುತ್ತದೆ. ಇಲ್ಲಿ ಮುಗಿಯುತ್ತದೆ ಸ್ನೇಹಿತರೆ. ತುಂಬಾ ಭಯಾನಕವಾಗಿತ್ತು, ಹಾಗೆ ಟ್ವಿಸ್ಟ್ ಕೂಡ ಚೆನ್ನಾಗಿತ್ತು. ಕೊನೆಯಲ್ಲಿ ಕೆಲಸ ಮಾಡಿ, ಆರಾಮವಾಗಿ ಫೀಲ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮಗೆ ಇಷ್ಟವಾದರೆ ಚಾನೆಲ್ಗೆ Subscribe ಮಾಡೋದನ್ನು ಮರೆಯಬೇಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.